ಎಲ್ಲ ಸ್ಪರ್ಧಾ ಮಿತ್ರರಿಗೆ Margadarshi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಎ ಎನ್ ಎಸ್ ಸರ್. ಇಂದಿನ ತರಗತಿಯಲ್ಲಿ ನಾವು ಬಯಾಲಜಿಯಲ್ಲಿ ಬರ್ತಕ್ಕಂಥ ಅಂಗಾಂಶ ಅಂತಕ್ಕಂಥ ಅಥವಾ ಟಿಶ್ಯೂ ಅಂತಕ್ಕಂಥ ಒಂದು ಅಧ್ಯಯನದ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಯಾರೆಲ್ಲ ಜೀವಕೋಶಗಳ ಅಧ್ಯಯನದ ಆ ವಿಡಿಯೋನ ನೋಡಿಲ್ಲ, ಅಲ್ಲಿ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ ಸ್ನೇಹಿತರೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಇದರ ಮೊದಲನೇ ಭಾಗ ಆಗಿರ್ತಕ್ಕಂಥ ಜೀವಕೋಶಗಳ ಅಧ್ಯಯನದ ವಿಡಿಯೋನ ನೀವು ಅಲ್ಲಿ ನೋಡ್ಬೋದು. ಓಕೆ, ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಅಂಗಾಂಶ ಎಂದರೇನು? ಓಕೆ, ನೋಡಿ, ಅಂಗಾಂಶ ಅಂದಾಗ ಎರಡು ಟೈಪ್ ಆಫ್ ಅಂಗಾಂಶ ಬರುತ್ತೆ. ಒಂದು ಸಸ್ಯ ಅಂಗಾಂಶ, ಇನ್ನೊಂದು ಪ್ರಾಣಿ ಅಂಗಾಂಶ. ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಓನ್ಲಿ ಸಸ್ಯಗಳ ಬಗ್ಗೆ, ಓಕೆ, ಸಸ್ಯಗಳದ ಏನಪ್ಪ ಅಂದ್ರೆ ಅಂಗಾಂಶದ ಬಗ್ಗೆ ಅಧ್ಯಯನ ಮಾಡೋಣ. ಓಕೆ, ಲಾಸ್ಟ್ ಕ್ಲಾಸಲ್ಲಿ, ಪ್ರಿವಿಯಸ್ ಕ್ಲಾಸಲ್ಲಿ ನಾವು ಜೀವಕೋಶದ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳಿದ್ದೀನಿ. ಓಕೆ, ಜೀವಕೋಶ ಅಂದರೆ ಏನು ಸ್ನೇಹಿತರೆ? ಒಂದು ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಅಥವಾ smallest unit of a life is called cell ಅಂತ ಕರೀತಾರೆ. ಓಕೆ, ಪ್ರತಿಯೊಂದು ಜೀವಿ ಯಾವುದರಿಂದ ಆಗಿದೆ ಸ್ನೇಹಿತರೆ? ಸೆಲ್ಲಿಂದಾಗಿದೆ. ಪ್ರತಿಯೊಂದು ಜೀವಿಯು ಸೆಲ್ಲಿಂದಾಗಿದೆ. ಓಕೆ, ಈ ಸೆಲ್ಗಳ ಗುಂಪಿಗೆ ಏನಪ್ಪ ಅಂದ್ರೆ ಏನು ಕರೀತಾರೆ ಅಂದ್ರೆ ಟಿಶ್ಯೂ ಅಂತ ಕರೀತಾರೆ ಸ್ನೇಹಿತರೆ. ಈ ಟಿಶ್ಯೂಗಳ ಗುಂಪನ್ನು ಏನಪ್ಪ ಅಂದ್ರೆ ಏನಂತ ಕರೀತಾರೆ ಅಂದ್ರೆ ಅಂಗಾಂಶ ಅಂತ ಕರೀತಾರೆ ಸ್ನೇಹಿತರೆ, ಅಥವಾ ಅಂಗ ಅಂತ ಕರೀತಾರೆ. ಈ ಅಂಗಗಳ ಸೇರಿ ಏನಪ್ಪ ಅಂದ್ರೆ ಏನಾಗುತ್ತೆ? ದೇಹ ಆಗುತ್ತೆ. ಓಕೆ, ಸೊ ಇಂದಿನ ಕ್ಲಾಸಲ್ಲಿ ನಾವು ಟಿಶ್ಯೂ ಅಂದರೇನು, ಓಕೆ, ಟಿಶ್ಯೂ ಎಂದರೇನು, ಟಿಶ್ಯೂ ಬಗ್ಗೆ ಏನಪ್ಪ ಅಂದ್ರೆ ಇಂದಿನ ಅಧ್ಯಯನ ಡಿಸ್ಕಸ್ ಮಾಡೋಣ. ಹಾಗಾದ್ರೆ ನೋಡಿ, ಇಲ್ಲಿ ನೋಡ್ಬೋದು ನೀವು ಟಿಶ್ಯೂ. ನೋಡಿ, ಅಂಗಾಂಶ ಎಂದರೇನು? ನೋಡಿ, ಒಂದೇ ರೀತಿಯ ರಚನೆ ಮತ್ತು ನಿರ್ದಿಷ್ಟ ಕಾರ್ಯವನ್ನು ಪೂರೈಸಲು ಒಟ್ಟಿಗೆ ಕೆಲಸ ಮಾಡುವ ಜೀವಕೋಶಗಳ ಗುಂಪನ್ನು ಏನಂತ ಕರೀತಾರೆ ಸ್ನೇಹಿತರೆ? ಟಿಶ್ಯೂ ಅಥವಾ ಅಂಗಾಂಶ ಅಂತ ಕರೀತಾರೆ. ನೋಡಿ, ಏನಾಗುತ್ತೆ ಇಲ್ಲಪ್ಪ ಅಂದ್ರೆ ಸೆಲ್ಗಳು ಸೇರಿ, ಓಕೆ, ಸೆಲ್ಗಳೇನಪ್ಪ ಅಂದ್ರೆ ಗ್ರೂಪ್ ಸೇರಿ ಏನಾಗುತ್ತೆ ಸ್ನೇಹಿತರೆ? ಟಿಶ್ಯೂ ಆಗುತ್ತೆ. ಓಕೆ, ಅಥವಾ ಇದನ್ನು ಅಂಗಾಂಶ ಅಂತ ಕರೀತಾರೆ. ಈ ಅಂಗಾಂಶಗಳು ಸೇರಿ ಏನಾಗುತ್ತೆ ಸ್ನೇಹಿತರೆ? ಈ ಅಂಗಾಂಶಗಳು ಸೇರಿ ಏನಾಗುತ್ತೆ ಅಂದರೆ ಸ್ನೇಹಿತರೆ ಒಂದು ಬಾಡಿ ಆಗುತ್ತೆ. ಓಕೆ, ಈ ಟಿಶ್ಯೂಗಳು ಸೇರಿ ಏನಪ್ಪ ಅಂದ್ರೆ ಲಾಸ್ಟಿಗೆ ಬಾಡಿ ಆಗುತ್ತೆ. ಓಕೆ, ಸೊ ಇದನ್ನು ಏನಂತ ಕರೀತಾರೆ? ಅಂಗಾಂಶ ಅಥವಾ ಟಿಶ್ಯೂ ಅಂತ ಕರೀತಾರೆ. ಹಾಗಾದರೆ ಈ ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಏನಂತ ಕರೀತಾರೆ ಅಂದರೆ ಇದನ್ನು ಹಿಸ್ಟೋಲಾಜಿ ಅಂತ ಕರೀತಾರೆ ಸ್ನೇಹಿತರೆ. ಓಕೆ, ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಹಿಸ್ಟೋಲಾಜಿ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು ನೀವು ಹಿಸ್ಟೋಲಾಜಿ. ಓಕೆ, ಹಿಸ್ಟೋಲಾಜಿ ಅಂತ ಕರೀತಾರೆ ಸ್ನೇಹಿತರೆ. ಹಾಗಾದರೆ ಈ ಹಿಸ್ಟೋಲಾಜಿ ಅಂತಕ್ಕಂಥ ಅಥವಾ ಈ ಅಂಗಾಂಶದ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಈ ಕಾನ್ಸೆಪ್ಟನ್ನು ಕೊಟ್ಟಿರ್ತಕ್ಕಂಥ ವಿಜ್ಞಾನಿ ಯಾರು ಅಂದರೆ ಅವ್ರ ಹೆಸರು ಇಲ್ಲಿ ನೋಡ್ಬೋದು ನೀವು ಪಿಕ್ಚರಲ್ಲಿ ಮೇರಿ ಫ್ರಾಂಕೋಯ್ ಜಾವೇರ್ ಬೈಚಾಟ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ. ಇವ್ರೇನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಸಸ್ಯದ ಓಕೆ ಸಸ್ಯದ ಬಗ್ಗೆ ಏನಪ್ಪ ಅಂದ್ರು ಇನ್ ಡೀಟೇಲ್ ಆಗಿ ಅದರ ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥ ಮೊದಲನೇ ವ್ಯಕ್ತಿ. ಆ ಕಾರಣಕ್ಕಾಗಿ ಇವ್ರಿಗೆ ಏನಂತ ಕರೀತಾರೆ ಅಂದ್ರೆ father of histology, father of histology. ಆದರೆ ಇಲ್ಲಿ ಏನಪ್ಪ ಅಂದ್ರೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ನಿಮಗೆ. ಸಸ್ಯಶಾಸ್ತ್ರದ ಪಿತಾಮಹ ಅಂದಾಗ ಥಿಯೋಫ್ರಾಸ್ಟಸ್. ಓಕೆ, ಅಥವಾ ಇದನ್ನು ಬಾಟ್ನಿ ಅಂತ ಕರೀತಾರೆ ಸ್ನೇಹಿತರೆ. ಬಾಟ್ನಿ ಬಾಟ್ನಿ ಅಥವಾ ಸಸ್ಯಶಾಸ್ತ್ರದ ಪಿತಾಮಹ. ಸಸ್ಯಶಾಸ್ತ್ರದ ಪಿತಾಮಹ ಅಂದಾಗ ಯಾರು ಸ್ನೇಹಿತರೆ? ಪಿತಾಮಹ ಅಂದಾಗ ಥಿಯೋಫ್ರಾಸ್ಟಸ್ಸಿಗೆ ಕರೀತಾರೆ ನೋಡ್ರಿ.
ಥಿಯೋಫ್ರಾಸ್ಟಸ್ ಅವರಿಗೆ ಕರೀತಾರೆ ಸ್ನೇಹಿತರೆ. ಆದರೆ ಇಲ್ಲಿ ಹಿಸ್ಟಲಾಜಿ ಅಂಗಾಂಶ, ಸಸ್ಯ ಅಂಗಾಂಶಗಳ ಅಧ್ಯಯನ ಮಾಡಿರ್ತಕ್ಕಂಥ. ಆಮೇಲೆ ಈ ಸೈಂಟಿಸ್ಟ್ ಬಗ್ಗೆ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದ್ರೆ, ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ತನ್ನ ತಾಯಿಯ ಹೆಸರನ್ನು ಬಳಸಿದ ಮೊದಲ ವಿಜ್ಞಾನಿ. ಇಲ್ಲಿ ನೋಡ್ಬೋದು ನೀವು, ಮ್ಯಾರಿ ಫ್ರಾಂಕೋಯ್ಸ್ ಅಂತಿದೆ. ಅವ್ರ ತಾಯಿ ಹೆಸರನ್ನ ಬಳಸಿ ಏನಪ್ಪ ಅಂದ್ರು ಆಮೇಲೆ ತನ್ನ ಹೆಸರನ್ನ ಬಳಸ್ತ ಬಳಸಿರ್ತಕ್ಕಂಥ ವಿಶ್ವದ ಮೊದಲನೇ ವಿಜ್ಞಾನಿ ಇವರು. ಓಕೆ, ಬೈಚಾಟ್ ಅಂತಕ್ಕಂಥ ವಿಜ್ಞಾನಿ. ಓಕೆ, ಹದಿನೆಂಟುನೂರ ಒಂದರಲ್ಲಿ ಏನಪ್ಪ ಅಂದ್ರೆ ಇವರು ಏಯ್ಟೀನ್ not ಒನ್ನಲ್ಲಿ ಈ ಕಾನ್ಸೆಪ್ಟನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಹಿಂದಿನ ಕ್ಲಾಸಲ್ಲಿ ನಾನು ಹೇಳಿದ ಪ್ರಕಾರ ಸೊ ಸಸ್ಯ ಅಂಗಾಂಶ ನೋಡಿ, ಆಲ್ರೆಡಿ ನಿಮಗೆ ಗೊತ್ತು, ಕೆಲವೊಂದು ಬೇಸಿಕ್ಸ್ ಸಸ್ಯದ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತು. ಲೈಕ್ ಭಾಳಷ್ಟು ಎಕ್ಸಾಮಲ್ಲಿ, ಓಕೆ, ಲೈಕ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಿ ಭಾಳಷ್ಟು ಕ್ವಶನ್ಸ್ ಕೇಳಿರ್ತಾನೆ ಸ್ನೇಹಿತರೆ. ನೋಡಿ, ಸಸ್ಯ ಅಂತ ಬಂದಾಗ ಸ್ನೇಹಿತರೆ, ಸಸ್ಯ ಬೆಳವಣಿಗೆ ಹಾರ್ಮೋನ್ ಯಾವುದು ಅಂತ ಕೇಳಿದಾನೆ ಎಕ್ಸಾಮಲ್ಲಿ. ಓಕೆ ಓಕೆ ಸಸ್ಯಗಳಲ್ಲಿ ಕಂಡು ಬರ್ತಕ್ಕಂಥ ಹಾರ್ಮೋನ್, ಓಕೆ, ಬೆಳವಣಿಗೆಯಲ್ಲಿ ಕಂಡು ಬರ್ತಕ್ಕಂಥ ಹಾರ್ಮೋನ್ ಅಂತ ಕೇಳಿದಾಗ that is auxin ಅಂತ ಬರುತ್ತೆ ಸ್ನೇಹಿತರೆ. ಯಾವ ಹಾರ್ಮೋನು? ಸಸ್ಯದ ಆಕ್ಸಿನ್ ಅಂತಕ್ಕಂಥ ಹಾರ್ಮೋನ್, ಸಸ್ಯಗಳ ಸಸ್ಯಗಳಲ್ಲಿ ಕಂಡುಬರುವ ಹಾರ್ಮೋನ್. ಅದೇ ರೀತಿ ಸಸ್ಯಗಳ ಬೆಳವಣಿಗೆಯಲ್ಲಿ ಕಂಡು ಬರ್ತಕ್ಕಂಥದಕ್ಕೆ ಏನಂತ ಕರೀತಾರೆ ಸ್ನೇಹಿತರೆ? ಮೆರಿಸ್ಟೆಮ್ ಅಂತ ಕರೀತಾರೆ, ಮೆರಿಸ್ಟೆಮ್ ಅಂತ ಕರೀತಾರೆ ಸ್ನೇಹಿತರೆ. ಸೊ ಸಸ್ಯಗಳನ್ನು ಅಂದಾಗ ಹಲವಾರು ರೀತಿಯ ಸಸ್ಯಗಳಿದಾವೆ ಸ್ನೇಹಿತರೆ. ಓಕೆ, ಪ್ಲಾಂಟ್ಸಲ್ಲಿ ಬಂದಾಗ ಗಿಡ ಆಗಿರ್ಬೋದು, ಮರ ಆಗಿರ್ಬೋದು, ಮರಗಳಾಗಿರ್ಬೋದು, ಹರ್ಬ್ಸ್, ಶ್ರಬ್ಸ್, ಓಕೆ, ಗಿಡಮೂಲಿಕೆಗಳು, ಇವೆಲ್ಲ ಏನಪ್ಪ ಅಂದ್ರೆ ಬೇರೆ ಬೇರೆ ಟೈಪ್ಸ್ ಆಫ್ ಏನಪ್ಪ ಅಂದ್ರೆ ಸಸ್ಯಗಳು ಇರ್ತವೆ ಸ್ನೇಹಿತರೆ. ಅದೇ ರೀತಿ ಮತ್ತೊಂದು ಎಕ್ಸಾಮಲ್ಲಿ ಏನು ಕೇಳಿದ ಸಸ್ಯದ ಬಗ್ಗೆ, ಸಸ್ಯದ ಯಾವ ಭಾಗದಲ್ಲಿ ಸಸ್ಯದ ಯಾವ ಭಾಗದಲ್ಲಿ ಪತ್ರ ಹರಿಯಿತು ಅಥವಾ ಆಹಾರ ಏನಪ್ಪ ಅಂದ್ರೆ ತಯಾರು ಎಲ್ಲಾಗುತ್ತೆ ಅಂತ ಕೇಳಿದಾನೆ. ಸೊ ಸಸ್ಯದ ಎಲೆಯ ಭಾಗದಲ್ಲಿ ಸಸ್ಯದ ಎಲೆ ಭಾಗದಲ್ಲಿ ಏನ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ಆಹಾರ ತಯಾರಾಗುತ್ತೆ ಅಥವಾ ಫೋಟೋಸಿಂಥಸಿಸ್. ಓಕೆ, ಎಲ್ಲಾಗುತ್ತೆ ಸ್ನೇಹಿತರೆ? ಸಸ್ಯದ ಎಲೆ ಭಾಗದಲ್ಲಿ. ಹಾಗಾದರೆ ಆಹಾರ ಎಲ್ಲಿ ರೆಡಿ ಆಗುತ್ತೆ? ಎಲೆ ಭಾಗದಲ್ಲಿ ಅಂತ ಅರ್ಥ. ಸೊ ಅದೇ ರೀತಿ ಈ ಸಸ್ಯದಲ್ಲಿ ಬಂದಾಗ ಎರಡು ಟೈಪ್ ಆಫ್ ಸಸ್ಯದಲ್ಲಿ ಬೇರುಗಳು ಕಂಡು ಬರ್ತವೆ ಸ್ನೇಹಿತರೆ. ಒಂದು ತಾಯಿ ಬೇರು, ಇನ್ನೊಂದು ತಂತಿ ಬೇರು. ಓಕೆ, ತಾಯಿ ಬೇರು, ಇನ್ನೊಂದು ಯಾವ ಸ್ನೇಹಿತರೆ? ತಂತಿ ಬೇರು ಅಂತ ಕರೀತಾರೆ. ಓಕೆ, ಸೊ ತಾಯಿ ಬೇರನ್ನು ಏನು ಕರೀತಾರೆ ಅಂದ್ರೆ ಟ್ಯಾಪ್ ರೂಟ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಟ್ಯಾಪ್ ರೂಟ್. ಸೊ ತಾಯಿ ಬೇರು ಅಂತಂದಾಗ ಇದೇನಿರುತ್ತೆ ಸ್ನೇಹಿತರೆ, ಇದು ನೋಡ್ಬೋದು, ಏನು ಬೇರು ಇರುತ್ತಲ್ಲ, ಬೇರೆ ಏನಪ್ಪ ಅಂದ್ರೆ ಒಂದೇ ರೀತಿಯಲ್ಲಿ ಏನಪ್ಪ ಅಂದ್ರು ನೇರವಾಗಿ ಹೋಗ್ತಾ ಇರುತ್ತೆ. ಆ್ಯಂಡ್ ಇದ್ರಲ್ಲಿ ಏನಪ್ಪ ಅಂದ್ರು ಈ ರೀತಿ ಸ್ಮಾಲ್ ಸ್ಮಾಲ್ ಏನಪ್ಪ ಅಂದ್ರು ಹೇರ್ಸ್, ಹೇರ್ ಲೈಕ್ ಸ್ಟ್ರಕ್ಚರ್ ಏನಪ್ಪ ಅಂದ್ರೆ ಬರುತ್ತೆ. ಅದನ್ನ ಏನು ಕರೀತಾರೆ? ತಾಯಿ ಬೇರು ಅಂತ ಕರೀತಾರೆ. ಹಾಗಾದ್ರೆ ತಾಯಿ ಬೇರು ಅಂತಂದಾಗ ಈ ಮರಗಳಿರ್ತಾವಲ್ಲ ಸ್ನೇಹಿತರೆ, ಯಾವುದಂದ್ರೆ ಆಲದ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಓಕೆ, ಇವೆಲ್ಲ ಏನಪ್ಪ ಅಂದ್ರೆ ತಾಯಿ ಬೇರು ಹೊಂದಿರತಕ್ಕಂಥ ಗಿಡಗಳು. ಅದೇ ರೀತಿ ತಂತಿ ಬೇರು ಅಂತಿದೆ ಅಥವಾ ಫಿಬ್ರಸ್ ರೂಟ್ ಅಂತ ಕರೀತಾರೆ ಇದನ್ನು. ಸೊ ಫಿಬ್ರಸ್ ರೂಟ್ ಅಂದಾಗ ಆ ಇದರ ಏನಪ್ಪ ಅಂದ್ರೆ ಎಲೆಗಳು ನೀವು ನೋಡ್ಬೋದು, ಲೈಕ್ ಶಾರ್ಪ್ ಆಗಿರುತ್ತೆ ಸ್ನೇಹಿತರೆ. ಸೊ ತಾಯಿ ಬೇರು, ತಂತಿ ಬೇರು ಹೊಂದಿರತಕ್ಕಂಥ ಸಸ್ಯಗಳಂದಾಗ ನೀವು ಭತ್ತ ನೋಡ್ಬೋದು, ಭತ್ತ, ಗೋಧಿ, ಅಕ್ಕಿ, ಹಾಂ, ಜೋಳ, ಓಕೆ, ಅದೇ ರೀತಿ ಹುಲ್ಲು, ಇವೆಲ್ಲ ಏನಪ್ಪ ಅಂದ್ರೆ ತಂತಿ ಬೇರನ್ನು ಹೊಂದಿರತಕ್ಕಂಥ ಸಸ್ಯಗಳು ಸ್ನೇಹಿತರೆ. ಓಕೆ, ಅದೇ ರೀತಿ ಸಂತಾನೋತ್ಪತ್ತಿ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಯಾವ ಭಾಗದಲ್ಲಿ ಆಗತ್ತೆ ಅಂದಾಗ ಹೂವು ನೋಡಿ ಸ್ನೇಹಿತರೆ. ಓಕೆ, ಈ ಹೂವೇನಿದೆಲ್ಲ, ಈ ಹೂವಿನಲ್ಲಿ ಏನಪ್ಪ ಅಂದ್ರೆ ಏನಾಗುತ್ತೆ ಸ್ನೇಹಿತರೆ, ಸಂತಾನೋತ್ಪತ್ತಿ ಏನಪ್ಪ ಅಂದ್ರೆ ಆಗತ್ತೆ. ಓಕೆ, ಅದೇ ರೀತಿ ಈ ಬೇರುಗಳ ಮೂಲಕ ಏನಪ್ಪ ಅಂದ್ರೆ ನೀರನ್ನು ಹೀರ್ಕೊಂಡು ಏನಪ್ಪ ಅಂದ್ರೆ ಈ ಕಾಂಡ ಮೂಲಕ ಏನಪ್ಪ ಅಂದ್ರೆ ಎಲ್ಲಾ ಏನಪ್ಪ ಅಂದ್ರೆ ಭಾಗಕ್ಕೆ ಏನಾಗುತ್ತೆ ಸ್ನೇಹಿತರೆ, ನೀರನ್ನು ಸಾಗಾಣಿಕೆ ಆಗುತ್ತೆ. ಅದನ್ನ ಜೈಲಮ್ ಅಂತ ಕರೀತಾರೆ ಸ್ನೇಹಿತರೆ, ಜೈಲಮ್. ಓಕೆ, ಇದು ಆಹಾರ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಭಾಗ ಜೈಲಮ್ ಅಂತ ಕರೀತಾರೆ. ಅದೇ ರೀತಿ ಫ್ಲೋಯಮ್ ಅಂತಿದೆ, ಸಾರಿ ಇದು ಜೈಲಮು ನೀರು ನೀರನ್ನು ಸಾಗಾಣಿಕೆ ಮಾಡ್ತಕ್ಕಂಥದ್ದು. ಆ್ಯಂಡ್ ಫ್ಲೋಯಮ್ ಅಂತಿದೆ, ಫ್ಲೋಯಮ್ ಫ್ಲೋಯಮ್ ಏನು ಮಾಡುತ್ತೆ ಸ್ನೇಹಿತರೆ, ಆಹಾರ ಸಂಗ್ರಹಣೆ ಮಾಡುತ್ತೆ. ಓಕೆ, ಸೊ ನೆಕ್ಸ್ಟ್ ಟಾಪಿಕ್ ಬಂದಾಗ ಹೇಳಿರ್ತೀನಿ, ನೆಕ್ಸ್ಟ್ ಟಾಪಿಕ್ ಬಂದಾಗ. ಅದೇ ರೀತಿ ಸಸ್ಯಗಳಿಗೂ ಜೀವ ಇದೆ ಅಂತಕ್ಕಂಥ ಹೇಳಿರ್ತಕ್ಕಂಥ ಕಾನ್ಸೆಪ್ಟ್ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಸ್ಯಗಳಿಗೂ ಜೀವ ಇದೆ ಅಂತ ಹೇಳಿನವ್ರು ಯಾರಂದ್ರೆ that is Jagadish Chandra Bose, J C Bose ಅವ್ರೇನಪ್ಪ ಅಂದ್ರು ಈ ಒಂದು ವಾಕ್ಯವನ್ನು ಹೇಳಿರ್ತಾರೆ ಸ್ನೇಹಿತರೆ. ಇದು ಲೈಕ್ ಕೆಲವೊಂದು ಬೇಸಿಕ್ ಥಿಂಗ್ಸ್ ಸಸ್ಯಗಳ ಬಗ್ಗೆ ಅಂದಾಗ. ಓಕೆ, ಆಮೇಲೆ ಏನು ಕೇಳಿದಾನೆ ಎಕ್ಸಾಮಲ್ಲಿ ಏನಪ್ಪ ಅಂದ್ರು, ಈ ಎಲೆ ಇರುತ್ತಿಲ್ಲ, ಈ ಎಲೆಯ ಭಾಗ ಏನಪ್ಪ ಅಂದ್ರು, ಆ ಎಲೆ ಏನಪ್ಪ ಅಂದ್ರೆ ಇದು ಹಸಿರು ಆಗಿ ಹಸಿರು ಭಾಗಕ್ಕೆ ಏನಂತ ಕರೀತಾರೆ ಅಂತ ಕೇಳಿದಾನೆ. ಇದನ್ನ ಲೆಮಿನಾ ಅಂತ ಕರೀತಾರೆ ಸ್ನೇಹಿತರೆ. ಸಸ್ಯದ ಎಲೆ ಭಾಗನ ಏನ್ ಗ್ರೀನ್ ಆಗಿ ಕಾಣಿಸ್ತಾ ಇಲ್ಲ, ಇದನ್ನ ಲೆಮಿನಾ ಅಂತ ಕರೀತಾರೆ ಸ್ನೇಹಿತರೆ, ಲೆಮಿನಾ. ಓಕೆ, ಅದೇ ರೀತಿ ಈ ಎಲೆ ಮತ್ತು ಈ ಕಾಂಡ ನಡುವೆ ಏನು ಆ ಸಂಪರ್ಕ ಇರುತ್ತಲ್ಲ, ಕನೆಕ್ಷನ್ ಇರುತ್ತಲ್ಲ, ಇದಕ್ಕೆ ಪೆಟಿಯೋಲ್ ಅಂತ ಕರೀತಾರೆ ಸ್ನೇಹಿತರೆ, ಪೆಟಿಯೋಲ್. ಓಕೆ, ಅದೇ ರೀತಿ ಇದನ್ನ ಸ್ಟಿಪ್ಸ್ ಇರುತ್ತಲ್ಲ ಅಲ್ಲ ಎಲೆಯಲ್ಲಿ, ಇದಕ್ಕೆ ವೇನ್ಸ್ ಅಂತ ಕರೀತಾರೆ ಸ್ನೇಹಿತರೆ. ಓಕೆ, ಈ ರೀತಿ ಕೆಲವೊಂದು ಬೇಸಿಕ್ ಥಿಂಗ್ಸ್ನ ಒಂದೊಂದ್ಸರಿ ಎಕ್ಸಾಮಲ್ಲಿ ಕೇಳ್ತಾ ಇರ್ತಾರೆ ಸ್ನೇಹಿತರೆ ಸಸ್ಯಗಳು ಬಂದಾಗ. ಸೊ ಇಂದಿನ ಕ್ಲಾಸಲ್ಲಿ ನಾವು will go for tissue. Okay, ಸಸ್ಯ ಅಂಗಾಂಶ ಅಂತಿದೆ. ಓಕೆ, ನೋಡಿ ಸಸ್ಯ ಅಂಗಾಂಶ ಅಂದಾಗ, ಅಂಗಾಂಶ ಅಂದ್ರೆ ಆಲ್ರೆಡಿ ನಾನು ಹೇಳಿದೆ, ಒಂದೇ ರೀತಿ ಒಂದೇ ರೀತಿ ಏನಪ್ಪ ಅಂದ್ರೆ ಕಾರ್ಯರಚನೆ ಮತ್ತು ನಿರ್ದಿಷ್ಟ ಕಾರ್ಯಗಳನ್ನು ಹೊಂದಿರತಕ್ಕಂಥ ಒಂದು ಗುಂಪಿಗೆ ಏನಂತ ಕರೀತಾರೆ, ಜೀವಕೋಶಗಳ ಗುಂಪಿಗೆ ಅಂಗಾಂಶ ಅಂತ ಅಂತ ಕರೀತಾರೆ ಸ್ನೇಹಿತರೆ. ಈ ಸಸ್ಯ ಅಂಗಾಂಶದಾಗ ಎರಡು ಪ್ರಕಾರಗಳು, ಒಂದು ವರ್ಧನ ಅಂಗಾಂಶ, ಇನ್ನೊಂದು ಶಾಶ್ವತ ಅಂಗಾಂಶ. ನೋಡಿ, ವರ್ಧನ ಅಂಗಾಂಶ ಅಂದಾಗ ಇಲ್ಲಿ ಏನಾಗುತ್ತೆ, ವರ್ಧನ ಅಂಗಾಂಶದಲ್ಲಿ ಈ ಸಸ್ಯ ಏನಿರುತ್ತಿಲ್ಲ, ಸಸ್ಯ ಏನಪ್ಪ ಅಂದ್ರೆ ಬೆಳವಣಿಗೆ ಹಂತದಲ್ಲಿರುತ್ತೆ, ಅಥವಾ ಇದನ್ನು ಬೆಳವಣಿಗೆ ಅಂಗಾಂಶ ಅಂತ ಕರೀತಾರೆ. ಆಮೇಲೆ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಸೆಲ್ ಡಿವೈಡ್ ಆಗುತ್ತೆ. ಓಕೆ, ಜೀವಕೋಶಗಳ ವಿಭಜನೆ ಆಗ್ತಕ್ಕಂಥ ಎಲ್ಲಾಗತ್ತೆ ಏನಪ್ಪ ಅಂದ್ರೆ ಸಸ್ಯದ ಯಾವ ಅಂಗಾಂಶದಲ್ಲಿ ಆಗುತ್ತೆ ಅಂದ್ರೆ ವರ್ಧನ ಅಂಗಾಂಶದಲ್ಲಿ. ಓಕೆ, ಆಮೇಲೆ ಇದೇ ವರ್ಧನ ಅಂಗಾಂಶ ಏನಾಗುತ್ತೆ ಸ್ನೇಹಿತರೆ, ಮುಂದೆ ಹೋಗಿ ಶಾಶ್ವತ ಅಂಗಾಂಶ ಅಂತ ಆಗುತ್ತೆ ಸ್ನೇಹಿತರೆ, ಶಾಶ್ವತ ಅಂಗಾಂಶ ಅಂತ ಮಾರ್ಪಡುತ್ತೆ. ಇಲ್ಲಿ ಅದೇ ಅಂಗಾಂಶ ವರ್ಧನ ಅಂಗಾಂಶ ಪ್ರಾಣ ವ್ಯವಸ್ಥೆಗೆ ತಲುಪಿದಾಗ ಅಲ್ಲಿ ನಿರ್ದಿಷ್ಟ ಕಾರ್ಯವನ್ನು ಮಾಡುತ್ತೆ, ಅದನ್ನ ಏನು ಕರೀತಾರೆ, ಶಾಶ್ವತ ಅಂಗಾಂಶ ಅಂತ ಕರೀತಾರೆ, ಶಾಶ್ವತ ಅಂಗಾಂಶ ಅಂತ. ಹಾಗಾದ್ರೆ ನಾವು ಅದೇ ರೀತಿ ನೀವು ನೋಡ್ಬೋದು, ವರ್ಧನ ಅಂಗಾಂಶದಲ್ಲಿ ನೋಡ್ಬೋದು ನೀವು ತುದಿ ವರ್ಧನ ಅಂಗಾಂಶ, ಪಾರ್ಶ್ವವರ್ಧನ ಅಂಗಾಂಶ ಮತ್ತೆ ಅಂತರ್ಗೇಣು ವರ್ಧನ ಅಂಗಾಂಶ, ಈ ರೀತಿ ಮೂರು ಪ್ರಕಾರಗಳು ಇದಾವೆ ಸ್ನೇಹಿತರೆ. ಅಥವಾ ಇದನ್ನು ನೀವು ಈಸಿ ಟ್ರಿಕ್ಕಲ್ಲಿ ನೆನ್ಪಿಡ್ಬೋದು. ವರ್ಧನ ಅಂಗಾಂಶ ಯಾವ ಇದೆ ಅಂದ್ರೆ ಅಲಿ ಅಂತ ನೆನ್ಪಿಡ್ಬೋದು, ಅಲಿ ಅಥವಾ ತಪ ಅ ಅಂತ ನೆನ್ಪಿಡ್ಬೋದು. ಓಕೆ, ಅ means apical meristematic tissue, L means lateral tissue, I means intercalary tissue. ಅಥವಾ ತುದಿ ವರ್ಧನ ಅಂಗಾಂಶ, ಪಾರ್ಶ್ವವರ್ಧನ ಅಂಗಾಂಶ, ಅ ಮೀನ್ಸ್ ಅಂತರ್ಗೇಣು ವರ್ಧನ ಅಂಗಾಂಶ. ಈ ರೀತಿ ಇದನ್ನು ನೆನ್ಪಿಡ್ಬೋದು ಸ್ನೇಹಿತರೆ. ಹಾಗಾದರೆ ಇವಾಗ ವರ್ಧನ ಅಂಗಾಂಶದ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ನೋಡಿ, ವರ್ಧನ ಅಂಗಾಂಶ ಈಗಾಗಲೇ ಹೇಳಿದ್ದೀನಿ ನಾನು. ವರ್ಧನ ಅಂಗಾಂಶ ಅಂದಾಗ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ಆ ಸೆಲ್ ಡಿವಿಷನ್ ಆಗ್ತಾ ಇರುತ್ತೆ ಆ ಸಸ್ಯಗಳಲ್ಲಿ, ಅಥವಾ ಬೆಳವಣಿಗೆ ಅಂಗಾಂಶ ಅಂತ ಕರೀತಾರೆ. ಯಾವುದನ್ನ? ವರ್ಧನ ಅಂಗಾಂಶ. ಇಲ್ಲಿ ನೋಡ್ಬೋದು ನೀವು, ನಿರ್ದಿಷ್ಟ ಭಾಗಗಳಲ್ಲಿ ಕಂಡು ಬರುತ್ತದೆ ಅಂಡ್ ಜೀವಕೋಶಗಳು ಹೊಂದಿರಲು ವಿಭಜನೆ ಹೊಂದುವ ಅಂಗಾಂಶಗಳನ್ನು ವರ್ಧನ ಅಂಗಾಂಶ ಅಂತ ಕರೀತಾರೆ. ಇಲ್ಲಿ ಸೆಲ್ ಡಿವಿಷನ್ ಕಂಟಿನ್ಯೂಸ್ ಆಗಿ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಈ ವರ್ಧನ ಅಂಗಾಂಶದಾಗ ಏನಾಗುತ್ತೆ, ಸೆಲ್ ಲಿವಿಂಗ್ ಏನ್ ಸೆಲ್ ಇರುತ್ತಲ್ಲ ಸೆಲ್ ಇದರಲ್ಲಿ ಪ್ಲಾಂಟ್ ಅಲ್ಲಿ ಅದರ ಸೆಲ್ ಡಿವಿಷನ್ ಕಂಟಿನ್ಯೂಸ್ ಆಗಿ ಆಗುತ್ತೆ. ಓಕೆ, ಆಗಿ ಆಗಿರ್ತಕ್ಕಂಥ ಒಂದು ಹಂತ ಏನು ತಲುಪುತ್ತಲ್ಲ ಅದನ್ನೇನು ಕರೀತಾರೆ, ವರ್ಧನ ಅಂಗಾಂಶ ಅಥವಾ ಮೆರಿಸ್ಟಮೆಟಿಕ್ ಟಿಶ್ಯೂ ಅಂತ ಕರೀತಾರೆ. ಓಕೆ, ಮೆರಿಸ್ಟೆಮ್ ಅಥವಾ ಇದನ್ನ ಬೆಳವಣಿಗೆ ಅಂಗಾಂಶ ಅಂತ ಕರೀತಾರೆ. ಲೈಕ್ ಒಂದು ಎಕ್ಸಾಂಪಲ್ ಕೇಳಿದ, ಇದನ್ನ ಯಾವ ಅಂಗಾಂಶ ಅಂತ ಕರೀತಾರೆ ಅಂದ್ರೆ ಬೆಳವಣಿಗೆ ಅಂಗಾಂಶ, ಬೆಳವಣಿಗೆ ಅಂಗಾಂಶ ಅಂತ ಕರೀತಾರೆ ಸ್ನೇಹಿತರೆ. ಬೆಳವಣಿಗೆ ಅಂಗಾಂಶ ಅಂತ ಕರೀತಾರೆ. ಯಾವುದನ್ನ? ವರ್ಧನ ಅಂಗಾಂಶನ. ಓಕೆ, ಈ ವರ್ಧನ ಅಂಗಾಂಶದಲ್ಲಿ ಇಲ್ಲಿ ನೋಡ್ಬೋದು ಮೂರು ಟೈಪ್ ಇದಾವೆ ಸ್ನೇಹಿತರೆ. ಒಂದು apical meristematic tissue, intercalary tissue and lateral tissue. ಅದೇ ಇಲ್ಲಿ ಆಲ್ರೆಡಿ ಹೇಳಿದ್ದೀನಿ ನಾನು ನಿಮ್ಮ ನಿಮ್ಮನ್ನು ಇವಾಗ ಅಲ್ಲಿ ಅಂತ ನೆನ್ಪಿಡ್ಬೇಕು, ಅಲ್ಲಿ ಅಂತ ನೆನ್ಪಿಡ್ಬೇಕು. ಓಕೆ ನೋಡಿ, ಹಾಗಾದರೆ ಮೊದಲನೇದು ಎಪಿಕಲ್ ಟಿಶ್ಯೂ ಅಥವಾ ತುದಿವರ್ಧನ ಅಂಗಾಂಶ ಎಂದರೇನು? ತುದಿವರ್ಧನ ಅಂಗಾಂಶ ಎಂದರೇನು? ಇಲ್ಲಿ ನೋಡ್ಬೋದು ನೀವು, ಇದು ಸಸ್ಯದ ಒಂದು ಭಾಗ ಇದೆ ಸ್ನೇಹಿತರೆ, ಸಸ್ಯದ ಒಂದು ಭಾಗದಲ್ಲಿ ಚಿತ್ರದಲ್ಲಿ ನೋಡ್ಬೋದು ನೀವು. ಇಲ್ಲಿ ಏನು ತುದಿವರ್ಧನ ಅಂಗಾಂಶ ಅಂದಾಗ ಏನಾಗುತ್ತೆ ಸ್ನೇಹಿತರೆ, ಈ ಕಾಂಡ ಇರುತ್ತೆ ಇಲ್ಲ, ಸಸ್ಯದಲ್ಲಿ ಕಂಡು ಬರ್ತಕ್ಕಂಥ ಕಾಂಡ ಮತ್ತು ಬೇರು, ಸಸ್ಯದಾಗ ಏನಪ್ಪ ಅಂದ್ರು ಸ್ಟೆಮ್ ಆ್ಯಂಡ್ ರೂಟ್ಸ್, ಕಾಂಡ ಮತ್ತು ಬೇರು ಏನಪ್ಪ ಅಂದ್ರೆ ಉದ್ದವನ್ನು ಯಾವ ಅಂಗಾಂಶ ಹೆಚ್ಚಿಸುತ್ತೆ ಹೆಚ್ಚಿಸುತ್ತದೆ ಅಂತ ಕೇಳಿದ ಎಕ್ಸಾಂಪಲ್. ಸೊ ಯಾವುದಂದ್ರೆ that is ತುದಿವರ್ಧನ ಅಂಗಾಂಶ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ತುದಿವರ್ಧನ ಅಂಗಾಂಶದಲ್ಲಿ ಬೆಳೆಯುತ್ತಿರುವ ಕಾಂಡು ಮತ್ತು ಬೇರುಗಳ ತುದಿಯಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಓಕೆ, ಎಲ್ಲಿ ಕಂಡುಬರುತ್ತೆ ಸ್ನೇಹಿತರೆ ಇದು? ಇದೇನು ಕಾಂಡ ಇದೆಯಲ್ಲ, ಸ್ಟೆಮ್ ಇದೆಯಲ್ಲ, ಕಾಂಡ ಮತ್ತು ಬೇರುಗಳ ತುದಿಯಲ್ಲಿ ಕಂಡು ಬರ್ತದೆ. ಆ ಕಾರಣಕ್ಕೆ ಇದಕ್ಕೆ ತುದಿವರ್ಧನ ಅಂಗಾಂಶ ಅಂತ ಕರೀತಾರೆ. ಓಕೆ, ಆಮೇಲೆ ಯಾವುದೇ ಒಂದು ಗಿಡ ಅಥವಾ ಸಸ್ಯ ಬೆಳಿಬೇಕಾದರೆ ಆ ಒಂದು ಸಸ್ಯದ ಕಾಂಡ ಮತ್ತು ಬೇರು ಬೇರುಗಳ ಉದ್ದ ಹೆಚ್ಚಾಗ್ತಾ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ತುದಿವರ್ಧನ ಅಂಗಾಂಶ. ಇಲ್ಲಿ ನೋಡ್ಬೋದು ನೀವು, ತುದಿವರ್ಧನ ಅಂಗಾಂಶ ಕಾಂಡ ಹಾಗೂ ಬೇರುಗಳ ಉದ್ದನ್ನು ಸು ಹೆಚ್ಚಿಸುತ್ತದೆ. ಓಕೆ, ಇಷ್ಟು ನೆನಪಿಡ್ಬೇಕು ಸ್ನೇಹಿತರೆ. ಯಾವುದು ಇದು ಎಪಿಕಲ್ ಟಿಶ್ಯೂ ಅಲ್ಲಿ ಬಂದಾಗ. ನೆಕ್ಸ್ಟ್ ಎರಡನೇ ಟೈಪ್ ಇದೆ, that is ಪಾರ್ಶ್ವವರ್ಧನ ಅಂಗಾಂಶ. ಏನಿದೆ ಪಾರ್ಶ್ವವರ್ಧನ ಅಂಗಾಂಶ? ನೋಡ್ರಿ, ಪಾರ್ಶ್ವ ಅಂತ ಹೇಳ್ತದೆ ಅಥವಾ ಲ್ಯಾಟ್ರಲ್ ಮೆರಿಸ್ಟೆಮ್ ಅಂತ ಕರೀತಾರೆ. ಸೊ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ಈ ಸಸ್ಯದೇನು ಭಾಗ ಇರುತ್ತಲ್ಲ, ಸಸ್ಯದ ಕಾಂಡ ಮತ್ತು ಬೇರು, ಸಸ್ಯದ ಕಾಂಡ ಮತ್ತು ಬೇರ ಭಾಗ ಏನಪ್ಪ ಅಂದ್ರು ಇದರ ಪರದಿ, ಓಕೆ, ಇದರ ಪರದಿ ಏನಪ್ಪ ಅಂದ್ರು ಹೆಚ್ಚಾಗ್ತಾ ಹೋಗುತ್ತದೆ. ಮೀನ್ಸ್ ಆ ಕಾಂಡ ಮತ್ತು ಬೇರು ದಪ್ಪ ಆಗುತ್ತೆ ಸ್ನೇಹಿತರೆ. ಓಕೆ, ಸೊ ಅದನ್ನ ಏನಂತ ಕರೀತಾರೆ, ಲ್ಯಾಟ್ರಲ್ ಅಥವಾ ಪಾರ್ಶ್ವವರ್ಧನ. ಇಲ್ಲಿ ನೋಡ್ಬೋದು ನೀವು, ಪಾರ್ಶ್ವವರ್ಧನ ಅಂಗಾಂಶವು ಕಾಂಡ ಅಥವಾ ಬೇರುಗಳ ಸುತ್ತ ಸುತ್ತಳತೆಯನ್ನು ಹೆಚ್ಚಿಸುತ್ತದೆ. ಓಕೆ, ಸಪೋಸ್ ಈ ರೀತಿ ಏನಪ್ಪ ಅಂದ್ರು ಈ ಕಾಂಡ ಇದೆ, ಸ್ಟೆಮ್ ಇದೆ ಅಂತ ತಿಳ್ಕೊರಿ. ಓಕೆ, ನೀವು ನೋಡಿರ್ಬೋದು ಸ್ಟೆಮ್ ಯಾವ ರೀತಿ ಇರುತ್ತೆ ಅಪ್ಪ ಅಂದ್ರು ಈ ರೀತಿ ಸ್ಮಾಲ್ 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 ಏನಿರುತ್ತೆ ಸ್ನೇಹಿತರೆ, ಟ್ಯೂಬ್ಸ್ ಇರುತ್ತೆ, ಸ್ಯಾವೆ ಟ್ಯೂಬ್ಸ್ ಅಂತ ಕರೀತಾರೆ ಇದನ್ನು. ಓಕೆ, ನೆಕ್ಸ್ಟ್ ಹೇಳ್ತೀನಿ ನಾನು, ಅದು ಸರಳ ಶಾಶ್ವತ ಅಂಗಾಂಶದಲ್ಲಿ ಬರುತ್ತೆ. ಸೊ ಇದ್ರದ್ದು ಏನಪ್ಪ ಅಂದ್ರೆ ಪರಿಧಿ ಏನಿರುತ್ತೆ ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ, ಸ್ಲೋಲಿ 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 ಹೆಚ್ಚಾಗುತ್ತೆ.
ಸೊ ಅದೇ ರೀತಿ ಬೇರುಗಳ ಭಾಗ ಏನಿರುತ್ತೆ ನೋಡ್ರಿ, ಬೇರುಗಳ ಭಾಗ. ಓಕೆ, ಆ ಬೇರುಗಳ ಭಾಗ ಕೂಡ ಹೆಚ್ಚಾಗ್ತಾ ಹೋಗ್ತದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈ ಚಿತ್ರದಲ್ಲಿ ಕೊಟ್ಟಿದ್ದಾನೆ ಎಪಿಡರ್ಮಿಸ್, ಪೆರಿಡರ್ಮಾ ಅಂತ ಕೊಟ್ಟಿದ್ದಾನೆ. ಓಕೆ, ಎಪಿಡರ್ಮಿಸ್ ಅಂದ್ರೆ ಸಸ್ಯದ ಅತ್ಯಂತ ಹೊರಭಾಗ. ಓಕೆ, ಈ ಚಿತ್ರದಲ್ಲಿ ನೋಡ್ಬೋದು. ಸೊ ಇದೇನಾಗುತ್ತೆ ಸ್ನೇಹಿತರೆ, ಸುತ್ತಳತೆ ಹೆಚ್ಚಾಗ್ತಾ ಹೋಗುತ್ತೆ, ಸುತ್ತಳತೆ ಹೆಚ್ಚಾಗ್ತಾ ಹೋಗುತ್ತೆ. It is called lateral meristemic ಅಥವಾ ಪಾರ್ಶ್ವವರ್ಧನ ಅಂಗಾಂಶ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಅಲ್ಲಿ ಒಂದು ಅಂಶ ಕಂಡು ಬರುತ್ತೆ, ಯಾವುದಪ್ಪ ಅಂದ್ರೆ ವಸ್ಕ್ಯುಲರ್ ಕ್ಯಾಂಬಿಯಂ ಅಂತಕ್ಕಂಥ. ಓಕೆ, ಈ ರೀತಿ ಪರದಿ ಹೆಚ್ಚಾಗತ್ತೆ ಅಥವಾ ಈ ಕಾಂಡ ಅಥವಾ ಬೇರುಗಳ ಸುತ್ತಳತೆ ಹೆಚ್ಚಾಗಲು ಕಾರಣ ಆಗಿರ್ತಕ್ಕಂಥ ಅಂಶ ಯಾವುದು ಅಂದಾಗ that is vascular cambium ಅಂತಕ್ಕಂಥ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ವಸ್ಕ್ಯುಲರ್ ಕ್ಯಾಂಬಿಯಂ, ವಸ್ಕ್ಯುಲರ್ ಕ್ಯಾಂಬಿಯಂ ಅಂತಿದೆ. ಓಕೆ, ಇದು ಕೂಡ ಎಕ್ಸಾಂಪಲ್ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಮೂರನೇ type, third type of tissue ಯಾವುದಂದ್ರೆ that is ಅಂತರ್ಗೇಣು ವರ್ಧನಾಂಗಾಂಶ ಅಥವಾ ಇದನ್ನ ಎಂಟರ್ಕೆಲರಿ ಮೆರಿಸ್ಟೆಮ್ ಟಿಶ್ಯೂ ಅಂತ ಕರೀತಾರೆ ಸ್ನೇಹಿತರೆ, ಮೆರಿಸ್ಟೆಮ್ ಟಿಶ್ಯೂ ಅಂತ ಕರೀತಾರೆ. ಸೊ ನೋಡಿ, ಅಂತರ್ಗೇಣು ಅಂಗಾಂಶ ಅಂದಾಗ ಇಲ್ಲಿ ನೋಡ್ಬೋದು ನೀವು, ಅಂತರ್ಗೇಣು ವರ್ಧನ ಅಂಗಾಂಶವು ಎಲೆಯ ಬುಡಭಾಗ ಮತ್ತು ರೆಂಬೆಗಳ ಅಂತರ್ಗೇಣುದಲ್ಲಿ ಕಂಡುಬರ್ತದೆ. ಹಾಗಾದ್ರೆ ನೋಡ್ಬೋದು ಇಲ್ಲಿ ಚಿತ್ರದಲ್ಲಿ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ಎಲೆ ಏನಿದೆಯಲ್ಲ, ಎಲೆಯ ಬುಡಭಾಗ ಅಥವಾ ಇಲ್ಲಿ ನೋಡ್ಬೋದು ನೀವು, ಇದು ಎಲೆಯ ಬುಡಭಾಗ ಆಗಿರ್ಬೋದು ಅಥವಾ ಇದೇನು ರೆಂಬೆ ಇದೆಯಲ್ಲ, ರೆಂಬೆ ರೆಂಬೆ ಇದ್ರದ್ದು ಭಾಗ ಏನಾಗುತ್ತೆ ಸ್ನೇಹಿತರೆ, ಹೆಚ್ಚಾಗ್ತಾ ಇರುತ್ತೆ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ಸಸ್ಯ ಬೆಳೀತಾ ಇದೆ, ಇದ್ರ ನಡುವೆ ಏನಪ್ಪ ಅಂದ್ರೆ ಇದನ್ನ ಗ್ಯಾಪ್ ಆಗ್ತಾ ಇದೆಯಲ್ಲ ಅಥವಾ ಸಸ್ಯ ಬೆಳೀತಾ ಇದೆಯಲ್ಲ, ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಇಂಟರ್ಕ್ಯಾಲರಿ ಟಿಶ್ಯೂ ಅಥವಾ ಅಂತರ್ಗೇಣು ವರ್ಧನ ಅಂಗಾಂಶ. ಓಕೆ, ಇದು ಏನಾಗುತ್ತೆ ಅಂದ್ರೆ ರೆಂಬೆಗಳೇನಪ್ಪ ಅಂದ್ರೆ ಡಿವೈಡ್ ಆಗುತ್ತೆ ಸ್ನೇಹಿತರೆ, ಒಂದು ರೆಂಬೆಯಿಂದ ಎರಡು ರೆಂಬೆಗಳಾಗಿ ಡಿವೈಡ್ ಆಗ್ತಕ್ಕಂಥದ್ದು ಏನಪ್ಪ ಅಂದ್ರೆ ಹಂತ ಯಾವುದಂದ್ರೆ that is because of intercalary meristem ಅಥವಾ ಅದನ್ನು ಅಂತರ್ಗೇಣು ವರ್ಧನಾಂಗಾಂಶ. ನೋಡಿ, ಎಲೆಯ ಬುಡಕ್ಕೆ ಅಂತರ್ಗೇಣು ಬೆಳೆಯಲು ಸಹಕಾರಿ. ಓಕೆ, ಎಲೆ ಅಥವಾ ರೆಂಬೆಗಳನ್ನು ಬೆಳೆಯಲು ಸಹಕಾರಿ ಆಗಿರ್ತಕ್ಕಂಥ ಅಂಗಾಂಶ ಯಾವುದು ಅಂತ ಕೇಳಿದಾಗ that is ಅಂತರ್ಗೇಣು ವರ್ಧನಾಂಗಾಂಶ ಅಥವಾ ಇಂಟರ್ಕ್ಯಾಲರಿ ಮೆರಿಸ್ಟೆಮ್. ಇಲ್ಲಿ ನೆನಪಿಡಬೇಕು, ಸಸ್ಯದ ಬುಡ ಮತ್ತು ರೆಂಬೆಗಳು. Okay, so this is what intercalary meristem. So ಇದು ಯಾವುದ್ರ ಬಗ್ಗೆ ಆಯ್ತು ಅಂದರೆ ವರ್ಧನಾಂಗಾಂಶ ಆಯ್ತು ಸ್ನೇಹಿತರೆ. ಈಗಾಗಲೇ ನಾನು ಹೇಳಿದ್ದೀನಿ, ಸಸ್ಯಗಳು ಬೆಳವಣಿಗೆ ಆದಾಗ ಕೆಲವೊಂದು ನಿರ್ದಿಷ್ಟ ಪ್ರೌಢ ವ್ಯವಸ್ಥೆಗೆ ತಲುಪ್ತವೆ ಸ್ನೇಹಿತರೆ. ಪ್ರೌಢ ವ್ಯವಸ್ಥೆಗೆ ತಲುಪಿದಾಗ ಅದ್ರ ಕೆಲವು ನಿರ್ದಿಷ್ಟ ಕಾರ್ಯಗಳಿರುತ್ತೆ. ಆ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಟಿಶ್ಯೂ ಅಥವಾ ಅಂಗಾಂಶಕ್ಕೆ ಏನಂತ ಕರೀತಾರೆ ಸ್ನೇಹಿತರೆ, that is ಶಾಶ್ವತ ಅಂಗಾಂಶ ಅಥವಾ ಪರ್ಮನೆಂಟ್ ಟಿಶ್ಯೂ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು ನೀವು, ಆ ಏನು ವರ್ಧನ ಅಂಗಾಂಶ ಇದೆಯಲ್ಲ ಅದು ಪ್ರೌಢ ವ್ಯವಸ್ಥೆಗೆ ತಲುಪುತ್ತೆ ಸ್ನೇಹಿತರೆ. ಪ್ರೌಢ ವ್ಯವಸ್ಥೆಗೆ ತಲುಪಿದಾಗ ಏನಾಗುತ್ತೆ, ಕೆಲವು ನಿರ್ದಿಷ್ಟ ಕಾರ್ಯಗಳನ್ನು ಮಾಡುತ್ತೆ ಅದು. That is what we call permanent tissue. ಏನಂತ ಕರೀತಾರೆ? Permanent tissue. Again ಈ ಸರಳ ಶಾಶ್ವತ ಅಂಗಾಂಶದಲ್ಲಿ ಎರಡು ಪ್ರಕಾರಗಳು, ಒಂದು ಸರಳ ಶಾಶ್ವತ ಅಂಗಾಂಶ, ಇನ್ನೊಂದು ಸಂಕೀರ್ಣ ಶಾಶ್ವತ ಅಂಗಾಂಶ. ಸೊ ಸರಳ ಶಾಶ್ವತ ಅಂಗಾಂಶ ಅಂದಾಗ ಒಂದೇ ರೀತಿಯ ಜೀವಕೋಶಗಳ ಗುಂಪನ್ನು ಹೊಂದಿರತಕ್ಕಂಥ ಅಂಗಾಂಶಕ್ಕೆ ಏನಂತ ಕರೀತಾರೆ ಸ್ನೇಹಿತರೆ, ಸರಳ ಶಾಶ್ವತ ಅಂಗಾಂಶ. ಅದೇ ರೀತಿ ಸಂಕೀರ್ಣ ಶಾಶ್ವತ ಅಂಗಾಂಶ ಅಂದಾಗ ವಿವಿಧ ರೀತಿಯ ಜೀವಕೋಶಗಳ ಗುಂಪನ್ನು ಹೊಂದಿರತಕ್ಕಂಥ ಅಂಗಾಂಶಕ್ಕೆ ಸಂಕೀರ್ಣ ಶಾಶ್ವತ ಅಂಗಾಂಶ ಅಂತ ಕರೀತಾರೆ. ಹಾಗಾದರೆ ಸರಳ ಶಾಶ್ವತ ಅಂಗಾಂಶದ ಬಗ್ಗೆ ಇನ್ ಡೀಟೇಲ್ ಆಗಿ ಇವಾಗ ನೋಡೋಣ, ಆಮೇಲೆ ಸಂಕೀರ್ಣ ಶಾಶ್ವತ ಅಂಗಾಂಶದ ಬಗ್ಗೆ ನೋಡಿ. ಫಸ್ಟ್ ಏನಿದೆ, ಸರಳ ಶಾಶ್ವತ ಅಂಗಾಂಶ.
ಇಲ್ಲಿ ನೋಡ್ಬೋದು ನೀವು ಚಿತ್ರದಲ್ಲಿ ಸರಳ ಶಾಶ್ವತ ಅಂಗಾಂಶ. ನಾನು ಇವಾಗಲೇ ಹೇಳಿದ್ದೀನಿ ಏನ್ರಿ ಸರಳ ಶಾಶ್ವತ ಅಂಗಾಂಶ ಅಂದಾಗ ಒಂದೇ ರೀತಿಯ ಜೀವಕೋಶಗಳನ್ನು ಗುಂಪುಗಳನ್ನು ಸೇರಿರ್ತಕ್ಕಂಥ ಒಂದು ಅಂಗಾಂಶಕ್ಕೆ ಸರಳ ಶಾಶ್ವತ ಅಂಗಾಂಶ. ಇದರಲ್ಲಿ ಮತ್ತು ಮೂರು ಪ್ರಕಾರಗಳು ನೋಡಿ. ಸಿಂಪಲ್ ಪರ್ಮನೆಂಟ್ ಟಿಶ್ಯೂ ಅಥವಾ ಸರಳ ಶಾಶ್ವತ ಅಂಗಾಂಶದಲ್ಲಿ ಮೂರು ಪ್ರಕಾರಗಳು. ಮೊದಲನೇದು ನೋಡ್ಬೋದು ನೀವು ಪ್ಯಾರೆನ್ಕೈಮಾ, ಕೊಲೆನ್ಕೈಮಾ ಆ್ಯಂಡ್ ಸ್ಕ್ಲೆರೆನ್ಕೈಮಾ. ಓಕೆ, ಇವಾಗ ಒಂದೊಂದಾಗಿ ನೋಡೋಣ. ಪೆರೆನ್ಕೈಮಾ ಅಂದ್ರೇನು, ಕೊಲೆನ್ಕೈಮಾ ಅಂದ್ರೇನು ಆ್ಯಂಡ್ ಸ್ಕ್ಲೆರೆನ್ಕೈಮಾ ಅಂದ್ರೇನು. ಸೊ ನೋಡಿ, ಫಸ್ಟ್ ಏನಿದೆ ಪೆರೆನ್ಕೈಮಾ ಅಂತಿದೆ ಸ್ನೇಹಿತರೆ. ಭಾಳಷ್ಟು ಎಕ್ಸಾಮಲ್ಲಿ ರಿಪೀಟ್ ಆಗಿರತಕ್ಕಂಥ ಕ್ವಶನ್ ಪೆರೆನ್ಕೈಮಾ. ಹಾಗಾದ್ರೆ ಏನು ಮಾಡುತ್ತೆ ಇದು ಪೆರೆನ್ಕೈಮಾ? ಇದು ಸಸ್ಯದ ಯಾವ ಭಾಗದಲ್ಲಿ ಕಂಡು ಬರುತ್ತೆ ಅಂತ ಕೇಳಿದಾನೆ ಎಕ್ಸಾಮಲ್ಲಿ. ನೋಡಿ, ಪೆರೆನ್ಕೈಮಾ ಸಸ್ಯದ ಎಲೆ ಭಾಗದಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ. ಯಾವ ಭಾಗದಲ್ಲಿ? ಸಸ್ಯದ ಎಲೆ ಭಾಗದಲ್ಲಿ ಕಂಡು ಬರುವ ಅಂಗಾಂಶ ಯಾವುದು ಅಂದರೆ ಪೆರೆನ್ಕೈಮಾ. ಸೊ ಏನು ಮಾಡುತ್ತೆ ಇದು ಪೆರೆನ್ಕೈಮಾ ಸ್ನೇಹಿತರೆ? ನೀರು ಮತ್ತು ಆಹಾರವನ್ನು ಸಂಗ್ರಹಿಸುತ್ತದೆ. ಎಲ್ಲಿ? ಎಲೆಗಳಲ್ಲಿ ನೀರು ಮತ್ತು ಆಹಾರ ಓಕೆ ಸಂಗ್ರಹಣೆ ಆಗಲು ಸಹಕಾರಿಯಾಗಿರ್ತಕ್ಕಂಥ ಅಂಗಾಂಶ ಯಾವುದು? That is parenchyma. ಇಲ್ಲಿ ನೋಡ್ಬೋದು, ನೀರು ಮತ್ತು ಆಹಾರವನ್ನು ಸಂಗ್ರಹಿಸುತ್ತದೆ. ಅದೇ ರೀತಿ ಇದು ಏನು ಮಾಡುತ್ತೆ? ಆಲ್ರೆಡಿ ನಿಮ್ಗೆ ಗೊತ್ತು, ಎಲೆ ಭಾಗದಲ್ಲಿ ಏನಾಗುತ್ತೆ ಸ್ನೇಹಿತರೆ? ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣ ಕ್ರಿಯೆ ಆಗುತ್ತೆ. ಓಕೆ, ಈ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಲು ಇಲ್ಲಿ ಒಂದು ಲೋಹ ಕಂಡು ಬರುತ್ತೆ, ಮ್ಯಾಗ್ನೀಷಿಯಂ ಅಂತಕ್ಕಂಥ. ಓಕೆ, ಇದು ಕೂಡ ಎಕ್ಸಾಂಪಲ್ ಕೇಳಿದಾನೆ. ಸಸ್ಯದ ಎಲೆಗಳಲ್ಲಿ ಕಂಡುಬರುವ ಲೋಹ ಯಾವುದು ಅಥವಾ ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಸಹಕಾರಿಯಾಗಿರ್ತಕ್ಕಂಥ ಲೋಹ ಯಾವುದು ಅಂದರೆ ಮ್ಯಾಗ್ನೀಷಿಯಂ. ನೋಡಿ ಸ್ನೇಹಿತರೆ, ಮ್ಯಾಗ್ನೀಸಿಯಂ. ಓಕೆ, ಹಾಗಾದ್ರೆ ಇಲ್ಲಿ ನೋಡ್ಬೋದು ಇದು ಏನು ಮಾಡುತ್ತೆ? ದ್ವಿತೀಯ ಸಂಶ್ಲೇಷಣ ಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತದೆ. ಓಕೆ, ಇದನ್ನು ಏನಂತ ಕರೀತಾರ? ದ್ವಿತೀಯ ಸಂಶ್ಲೇಷಣ ಕ್ರಿಯೆಯನ್ನು ಏನಂತ ಕರೀತಾರ ಅಂತ ಇದು ಕೂಡ ಒಂದ್ಸರಿ ಎಕ್ಸಾಮಲ್ಲಿ ಕೇಳಿದ ಸ್ನೇಹಿತರೆ. ಇದು ಪೆರೆನ್ಕೈಮಾದ ಒಂದು ಭಾಗ. ಏನು? ಪೆರೆನ್ಕೈಮಾದ ಒಂದು ಭಾಗ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸೊ ಇದರಲ್ಲಿ ಕೆಲವೊಂದು ಗಿಡಗಳು ಅಥವಾ ಸಸ್ಯಗಳೇನಪ್ಪ ಅಂದ್ರೆ ನೀರಿನಲ್ಲಿ ಏನಪ್ಪ ಅಂದ್ರೆ ವಾಸಿಸ್ತವೆ ಸ್ನೇಹಿತರೆ, ಅಥವಾ ಸಮುದ್ರದ ಆಳದಲ್ಲಿ ಅಥವಾ ನದಿಗಳಲ್ಲಿ ಏನಪ್ಪ ಅಂದ್ರೆ ಕೆಲವೊಂದು ಸಸ್ಯಗಳು ಬೆಳೀತಾರೆ. ಅದನ್ನು ಏನಂತ ಕರೀತಾರೆ ಅಂತ ಕೇಳಿದ ಒಂದ್ಸರಿ. ಅದನ್ನು ಅರೆನ್ಕೈಮಾ ಅಂತ ಕರೀತಾರೆ ಸ್ನೇಹಿತರೆ. ಅರೆನ್ಕೈಮಾ ಏನಂತ ಕರೀತಾರೆ ಸ್ನೇಹಿತರೆ? ಅರೆನ್ಕೈಮಾ. ಓಕೆ, ಅದೇ ರೀತಿ ಈ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ಸಹಾಯ ಮಾಡಲ್ಲ, ಅದನ್ನು ಏನು ಕರೀತಾರೆ? ಕ್ಲೋರೆನ್ಕೈಮಾ ಅಂತ ಕರೀತಾರೆ. ಓಕೆ, ಅದು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ. So this is all about parenchyma ನೋಡಿ. ಓಕೆ, ಪೆರೆನ್ಕೈಮಾ ಓನ್ಲಿ ಸಸ್ಯದ ಎಲೆ ಭಾಗದಲ್ಲಿ ಮಾತ್ರ ಕಂಡು ಬರುತ್ತದೆ. ನೆಕ್ಸ್ಟ್ ಕೊಲೆನ್ಕೈಮಾ ಅಂತಿದೆ ಸ್ನೇಹಿತರೆ. ಕೊಲೆನ್ಕೈಮಾ ಎರಡನೇ ಭಾಗ ಯಾವುದು? ಕೊಲೆನ್ಕೈಮಾ. ಸೊ ಕೊಲೆನ್ಕೈಮಾ ಅಂದ್ರೆ ಏನು? ಇದು ಸಸ್ಯದ ವಿವಿಧ ಭಾಗದಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ. ಸಸ್ಯದ ಎಲ್ಲಾ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಅಂಗಾಂಶ ಯಾವುದಂದ್ರೆ that is collenchyma. Okay, ಈ ಕೊಲೆನ್ಕೈಮಾ ನೋಡ್ಬೋದು ನೀವು ಇಲ್ಲಿ longitudinal section and transverse section ಅಂತ ಕೊಟ್ಟಿದ್ದಾರೆ. ಮೀನ್ಸ್ ಸಸ್ಯದ ಎಲ್ಲ ಭಾಗದಲ್ಲಿ ಏನಪ್ಪ ಅಂದ್ರೆ ಕಂಡು ಬರುತ್ತೆ ಅಂತ ಅರ್ಥ. ಸೊ ಹಾಗಾದ್ರೆ ಇದು ಸಸ್ಯದ ಮುರಿಯಲು ಮತ್ತು ಬಾಗದೆ. ಓಕೆ, ಸಸ್ಯ ನೋಡ್ರಿ ನೀವು ಸ್ನೇಹಿತರೆ, ಯಾವಾಗ ಯಾವಾಗ ನೀವು ಅದನ್ನು ಮುರಿಬೇಕಂತಿರೋದು ಈಸಿಯಾಗಿ ಮುರಿಯಲ್ಲ ಸ್ನೇಹಿತರೆ, ಕಟ್ ಆಗಲ್ಲ. ಓಕೆ, ಒಂದು ಮೆಕ್ಯಾನಿಕಲ್ ಸಪೋರ್ಟ್ ಏನು ಕೊಡುತ್ತೆ ಇಲ್ಲ, ಆ ಗಿಡದ ರೆಂಬೆ ಆಗಿರ್ಬೋದು ಅಥವಾ ಸೊ ಮೆಕ್ಯಾನಿಕಲ್ ಸಪೋರ್ಟ್ ನೋಡ್ಬೋದು ನೀವು ಒಂದೊಂದು ಸರಿ ಅದನ್ನು ಕಟ್ ಮಾಡಿದಾಗ ಈಸಿ ಕಟ್ ಆಗಲ್ಲ. ಕಟ್ ಆದ್ರೂ ಏನಪ್ಪ ಅಂದ್ರೆ ಅದ್ರ ಮೇಲೆ ಒಂದು ಎಪಿಡರ್ಮಿಸ್ ಅಂತಕ್ಕಂಥ ಒಂದು ಲೇಯರ್ ಇರುತ್ತೆ, ಆ ಲೇಯರ್ ಸುತ್ತುವರಿರುತ್ತೆ, ಆ ಕಾರಣಕ್ಕಾಗಿ ಈಸಿಯಾಗಿ ಕಟ್ ಆಗಲ್ಲ. ಓಕೆ, ಅದೇ ರೀತಿ ಅದಕ್ಕೆ ಸಹಕಾರಿ, ಅದನ್ನು ಸಪೋರ್ಟ್ ಮಾಡ್ತಕ್ಕಂಥ ಟಿಶ್ಯೂ ಯಾವುದಂದ್ರೆ that is collenchyma.
ಓಕೆ, ಇದೇನು ಮಾಡುತ್ತೆ ಸ್ನೇಹಿತರೆ? ಸಸ್ಯಗಳಿಗೆ ಮೆಕ್ಯಾನಿಕಲ್ ಸಪೋರ್ಟನ್ನು ಕೊಡುತ್ತೆ ಸ್ನೇಹಿತರೆ. ಸಸ್ಯಗಳಿಗೆ ಮೆಕ್ಯಾನಿಕಲ್ ಸಪೋರ್ಟನ್ನು ಕೊಡುತ್ತೆ. ಮೀನ್ಸ್ ಮುರಿಯದ ಹಾಗೆ ಆ ಸಸ್ಯ ಈಸಿಯಾಗಿ ಬ್ರೇಕ್ ಆಗಬಾರ್ದು. ಏನಾಗುತ್ತೆ ಸ್ನೇಹಿತರೆ? ಅದು ಸಸ್ಯ ಮುರಿಯದೆ ಬಾಗಲು ಮುರಿಯದೆ ಬಾಗಲು ಅನುವು ಮಾಡಿಕೊಡ್ತಕ್ಕಂಥದ್ದು ಒಂದು ಸಸ್ಯದ ಭಾಗ ಕೊಲೆನ್ಕೈಮ. ಅದೇ ರೀತಿ ಎಲ್ಲೆಲ್ಲಿ ಕಂಡು ಬರುತ್ತೆ ಅಂದಾಗ ಪರ್ಟಿಕ್ಯುಲರ್ ಆಗಿ ಎಲೆ, ಕಾಂಡ ಮತ್ತು ಎಪಿಡರ್ಮಿಸ್ಗಳಲ್ಲಿ ಕಂಡುಬರುತ್ತೆ. ಎಲೆ, ಕಾಂಡ ಮತ್ತು ಎಪಿಡರ್ಮಿಸ್. ಎಪಿಡರ್ಮಿಸ್ ಏನು ನಾನು ಇವಾಗ ನೆಕ್ಸ್ಟ್ ಹೇಳ್ತೀನಿ. ಸೊ ಇದರಲ್ಲಿ ಕಂಡು ಬರ್ತಕ್ಕಂಥ ಕೊಲೆನ್ಕೈಮ. ಓಕೆ, ಅಷ್ಟೇ ಇದ್ರ ಬಗ್ಗೆ. ನೆಕ್ಸ್ಟ್ ಮೂರನೇದು ನೋಡ್ಬೋದು ನೀವು, ಸ್ಕ್ಲೆರೆನ್ ಕೈಮಾ ಅಂತಿದೆ ಸ್ನೇಹಿತರೆ. ಸ್ಕ್ಲೆರೆನ್ ಕೈಮಾ. ಸೊ ಏನಿದೆ ಸ್ಕ್ಲೆರೆನ್ ಕೈಮಾ? ಸ್ಕ್ಲೆರೆನ್ ಕೈಮಾ ಮೀನ್ಸ್ ಇವೆಲ್ಲ ಜೀವಕೋಶಗಳೇನಾಗುತ್ತೆ ಸ್ನೇಹಿತರೆ, ಕಲ್ಲು ಕೋಶ ಅಥವಾ ಡೆಡ್ ಸೆಲ್ಸ್ಲಿಂದ ಆಗಿರ್ತಕ್ಕಂಥ ಒಂದು ಅಂಗಾಂಶಕ್ಕೆ ಏನಂತ ಕರೀತಾರೆ ಅಂದ್ರೆ ಸ್ಕ್ಲೆರೆನ್ ಕೈಮಾ ಅಂತ ಕರೀತಾರೆ. ಓಕೆ, it means ಎಲ್ಲ ನಾರು ಏನಿರುತ್ತೆ, ಫೈಬರ್ ಏನಿರುತ್ತಿಲ್ಲ, ನಾರು ಪದಾರ್ಥಗಳು ಎಲ್ಲ ನಾರು ಏನು ಆಗುತ್ತೆ ಇಲ್ಲ, that is all ಸ್ಕ್ಲೆರೆನ್ ಕೈಮಾ ಅಂತ ಕರೀತಾರೆ. ನೋಡ್ಬೋದು, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ನಿರ್ಜೀವಿ ಕೋಶಗಳಾಗಿದ್ದು ಇವುಗಳು cellulose, hemicellulose, lignin. Okay, cellulose, hemicellulose, lignin ಅಂತಕ್ಕಂಥ ಕೆಲವೊಂದು ಅಂಶಗಳು ಸೇರಿ ಏನಪ್ಪ ಅಂದ್ರು ಈ ಒಂದು ಅಂಗಾಂಶ ಆಗುತ್ತೆ, that is ಸ್ಕ್ಲೆರೆನ್ ಕೈಮಾ ಅಂತ ಕರೀತಾರೆ. ಓಕೆ, ಇವೆಲ್ಲ ಏನಪ್ಪ ಅಂದ್ರು ಇದನ್ನ ಆಲ್ರೆಡಿ ನಾನು ಇವಾಗ ಹೇಳಿದ್ದೀನಿ, ಕಲ್ಲು ಕೋಶ ಅಥವಾ ಸ್ಕ್ಲೆರೈಡ್ ನಾರು ಅಂತ ಕರೀತಾರೆ. ಈ ಅಂಗಾಂಶ ಏನಂತ ಕರೀತಾರೆ ಸ್ನೇಹಿತರೆ? ಕಲ್ಲು ಕೋಶ ಅಥವಾ ಸ್ಕ್ಲೆರೈಡ್ ನಾರು ಅಂತ ಕ ಅಂತ ಕರೀತಾರೆ ಸ್ನೇಹಿತರೆ. ಇಲ್ಲಿ ಎಕ್ಸಾಂಪಲ್ ನೋಡಿದಾಗ ನೀವು ಕೊಕೊನಟ್ ನೋಡ್ಬೋದು. ಕೊಕೊನಟ್ ಮೇಲೆ ಇರತಕ್ಕಂಥ ಹಸ್ಕ್ ಇರುತ್ತಲ್ಲ, ಅದನ್ನು ರಿಮೂವ್ ಮಾಡ್ದ ಅದು ಸ್ಕ್ಲೆರೆನ್ ಕೈಮಾ. ಅದೇ ರೀತಿ ಗೋಣಿ ಚೀಲ ಮಾಡ್ತಾರಲ್ಲ, ಓಕೆ, ಗೋಣಿ ಚೀಲ ಆಗಿರ್ಬೋದು ಅಥವಾ ಜೂಟ್. ಓಕೆ, ಆ ಜೂಟ್ ಏನಪ್ಪ ಅಂದ್ರೆ ಎಕ್ಸ್ಟ್ರಾಕ್ಷನ್ ಮಾಡಿ ಎಲ್ಲ ಚೀಲ, ಗೋಣಿ ಚೀಲ ಅಂದ್ರೆ ರೆಡಿ ಮಾಡ್ತಾರಲ್ಲ, ಅದೆಲ್ಲ ಸ್ಕ್ಲೆರೆನ್ ಕೈಮಾ ಭಾಗ ನೋಡಿ ಸ್ನೇಹಿತರೆ. ಓಕೆ, ಸ್ಕ್ಲೆರೆನ್ ಕೈಮಾನೇ ಅದನ್ನು ಬಳಸಿ ಏನು ಮಾಡ್ತಾರೆ ಅಂದ್ರೆ ಸ್ನೇಹಿತರೆ, ಇವೆಲ್ಲ ಬೇರೆ ಬೇರೆ ಪರ್ಪಸ್ಸಿಗೆ ಯೂಸ್ ಮಾಡಿರ್ತಾರೆ. ಓಕೆ, ಹಾಗಾದ್ರೆ ಎರಡನೇ ಭಾಗ, ಓಕೆ, ಶಾಶ್ವತ ಅಂಗಾಂಶದಲ್ಲಿ ಎರಡನೇ ಭಾಗ ಅಂದಾಗ that is a ಸಂಕೀರ್ಣ ಶಾಶ್ವತ ಅಂಗಾಂಶ ಅಂತಿದೆ ಸ್ನೇಹಿತರೆ. ಓಕೆ, ಸಂಕೀರ್ಣ ಶಾಶ್ವತ ಅಥವಾ ಇದನ್ನು ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂ ಅಂತ ಕರೀತಾರೆ. ಸೊ ಆಲ್ರೆಡಿ ಇವಾಗಲೇ ಹೇಳಿದ್ದೀನಿ ನಾನು, ಸರಳ ಸಂಕೀರ್ಣ ಶಾಶ್ವತ ಅಂಗಾಂಶ ಅಂದಾಗ ವಿವಿಧ ರೀತಿಯ ಜೀವಕೋಶಗಳ ಗುಂಪನ್ನು ಸೇರಿಕೊಂಡು ಕಾರ್ಯ ಮಾಡ್ತಕ್ಕಂಥ ಅಂಗಾಂಶಕ್ಕೆ ಏನಂತ ಕರೀತಾರೆ ಸ್ನೇಹಿತರೆ? ಸಂಕೀರ್ಣ ಶಾಶ್ವತ ಅಂಗಾಂಶ. ಇಲ್ಲಿ ನೋಡ್ಬೋದು ನೀವು, ಅದೇ ಕೊಟ್ಟಿದ್ದಾನೆ ಇಲ್ಲಿ. ಓಕೆ, ವಿವಿಧ ರೀತಿಯ ಜೀವಕೋಶಗಳು. ಓಕೆ, ಹಾಗಾದ್ರೆ ಇದರಲ್ಲಿ ಕೂಡ ಮೂರು ಟೈಪ್ ಆಫ್ ಇದಾವೆ ಸ್ನೇಹಿತರೆ. ನೋಡಿ, ಸಂಕೀರ್ಣ ಶಾಶ್ವತ ಅಂಗಾಂಶದಲ್ಲಿ ಮೂರು ಪ್ರಕಾರಗಳು, ಒಂದು ಝೈಲಮು, ಇನ್ನೊಂದು ಫ್ಲೋಯಮು, ಇನ್ನೊಂದು ಮೂರನೇದು ಎಪಿಡರ್ಮಿಸ್ ಅಂತಕ್ಕಂಥದ್ದು. ಇವಾಗ ಒಂದೊಂದಾಗಿ ನೋಡೋಣ. ನೋಡಿ, ಆ ಝೈಲಮ್ ಅಂದ್ರೆ ಏನು? ಝೈಲಮ್, ಓಕೆ, ಏನು ಮಾಡುತ್ತೆ ಝೈಲಮ್ ಅಂದ್ರೆ ನಮ್ಮ ಸಸ್ಯದಲ್ಲಿರ್ತಕ್ಕಂಥ, ಮೀನ್ಸ್ ಸಸ್ಯ ಏನಿರುತ್ತಲ್ಲ, ಸಸ್ಯದಲ್ಲಿ ಜಲವಾಹಕ, ಓಕೆ, ವಾಟರ್ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅಂಗಾಂಶ ಯಾವುದು ಅಂದ್ರೆ that is xylem tissue. Okay, xylem tissue ಏನು ಮಾಡುತ್ತೆ, ಲೈಕ್ ಜನರಲ್ ಆಗಿ ಹೇಳಬೇಕಾದ್ರೂ ಈ ಬೇರುಗಳೇನಪ್ಪ ಅಂದ್ರೆ ನೀರನ್ನು ಹೀರ್ ಹೀರ್ಕೊಂಡಾಗ ಈ ನೀರು ನೀರೇನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಕಾಂಡಗಳ ಮೂಲಕ, ಈ ಟ್ಯೂಬ್ ಒಳಗ ಟ್ಯೂಬ್ ಲೈಕ್ ಸ್ಟ್ರಕ್ಚರ್ ಮೂಲಕ, ಕಾಂಡಗಳ ಮೂಲಕ ಏನು ಮಾಡ್ಬೇಕು ಸ್ನೇಹಿತರೆ, ಇದು ಬೇರೆ ಬೇರೆ ಭಾಗ, ಎಲೆ ಭಾಗಕ್ಕೆ, ಹೂವಿನ ಭಾಗಕ್ಕೆ, ಎಲ್ಲ ಭಾಗಕ್ಕೆ ಏನಪ್ಪ ಅಂದ್ರೆ ರವಾನೆ ಮಾಡ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತೆ, that is xylem. Okay, xylem tissue ಬಗ್ಗೆ ಭಾಳಷ್ಟು ಎಕ್ಸಾಂಪಲ್ ಕ್ವಶನ್ಸ್ ಕೇಳಿದಾನೆ. ಸೊ ನೋಡ್ಬೋದು, ಈ ಝೈಲಮ್ ಟಿಶ್ಯೂ ಅಲ್ಲಿ ಬಂದಾಗ ನೋಡಿ, ಇದರಲ್ಲಿ ಟ್ರ್ಯಾಕೆಟ್ಸ್ ಮತ್ತು ವೆಸಲ್ಸ್ ಅಂತ ಇದೆ ಸ್ನೇಹಿತರೆ. ಟ್ರ್ಯಾಕೆಟ್ಸ್ ಮತ್ತು ವೆಸಲ್. ಸೊ ಟ್ರ್ಯಾಕೆಟ್ ಮತ್ತು ವೆಸಲ್ ಏನಿರುತ್ತೆ ಸ್ನೇಹಿತರೆ, ಇವೆಲ್ಲ ಕೊಳವೆ ಆಕಾರದಲ್ಲಿ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಇದೇನಿದೆಲ್ಲ ಇದೆಲ್ಲ ಕೊಳವೆ ಆಕಾರದಲ್ಲಿ ಇದೆ ಸ್ನೇಹಿತರೆ. ಓಕೆ, ಕೊಳವೆ, ಟ್ರ್ಯಾಕೆಟ್ ಅಂಡ್ ವೆಸಲ್ಸ್ ಏನಿದಾವೆ ಕೊಳವೆ ಆಕಾರದಲ್ಲಿ ಇದೆ. ಸೊ ಇಲ್ಲಿ ನೋಡ್ಬೋದು ವೆಸಲ್ ಮೆಂಬರ್ ಅಂತ ಕೊಟ್ಟಿದ್ದಾನೆ. ಓಕೆ, ಇವೇನು ಮಾಡುತ್ತೆ ಸ್ನೇಹಿತರೆ ಅಂದರೆ ನೀರು ಮತ್ತು ಲವಣಗಳನ್ನು, ಸಸ್ಯ ಏನಪ್ಪ ಅಂದರು ಬೇರುಗಳ ಮೂಲಕ ನೀರು ಮತ್ತು ಲವಣ ಏನು ಹೀರ್ಕೋತಲ್ಲ, ಆ ಹೀರ್ಕೊಂಡೇ ಇರತಕ್ಕಂಥ ಸಸ್ಯದ ನೀರು ಮತ್ತು ಸಸ್ಯದಲ್ಲಿರ್ತಕ್ಕಂಥ ನೀರು ಮತ್ತು ಲವಣಗಳನ್ನು ಮೇಲ್ಮುಖವಾಗಿ, ಇಲ್ಲಿ ನೋಡ್ಬೋದು ನೀವು, ಮೇಲ್ಮುಖವಾಗಿ ಸಾಗಿಸಲು ಸಹಾಯ ಮಾಡ್ತಕ್ಕಂಥ ಒಂದು ಅಂಗಾಂಶ ಯಾವುದಂದ್ರೆ that is xylem tissue. Okay, and ಇದು ಯಾಕೆ ಇದೇ ರೀತಿ ಆಗುತ್ತೆ, ಬೇರುಗಳ ನೀರನ್ನು ಹೀರ್ಕೊಂಡಾಗ ಯಾಕೆ ಇದು ಸಸ್ಯದ ಭಾಗಕ್ಕೆ ಹೋಗುತ್ತೆ, ಈ ಕ್ರಿಯೆಯನ್ನು ಏನಂತ ಕರೀತಾರೆ ಅಂತ ಕೇಳಿದ ಎಕ್ಸಾಂಪಲ್. ಈ ಕ್ರಿಯೆಯನ್ನು ಲೋಮನಾಳ ಕ್ರಿಯೆ ಅಂತ ಕರೀತಾರೆ ಸ್ನೇಹಿತರೆ. ಏನಂತ ಕರೀತಾರೆ ಸ್ನೇಹಿತರೆ? ಲೋಮನಾಳ ಕ್ರಿಯೆ, ಲೋಮನಾಳ ಕ್ರಿಯೆ ಅಂತ ಕರೀತಾರೆ ಇದನ್ನು. ಮೀನ್ಸ್ ಬೇರುಗಳ, ಸಸ್ಯದ ಬೇರುನಿಂದ ಭೂಮಿಗೆ ಏನಪ್ಪ ಅಂದ್ರೆ ಮೇಲಿರ್ತಕ್ಕಂಥ ಸಸ್ಯದ ಭಾಗಕ್ಕೆ ಎಲ್ಲ ಏನಪ್ಪ ಅಂದ್ರೆ ಭಾಗಗಳಿಗೆ ನೀರು ರವಾನೆ ಮಾಡ್ತಕ್ಕಂಥದಕ್ಕೆ ಲೋಮನಾಳ ಕ್ರಿಯೆ, ಅಥವಾ ಇದನ್ನು ಇಂಗ್ಲೀಷಲ್ಲಿ ಕ್ಯಾಪಿಲರಿ ಆ್ಯಕ್ಷನ್ ಅಂತ ಕರೀತಾರೆ ಸ್ನೇಹಿತರೆ. Capillary action. Okay, ಇದು ಲೈಕ್ ಭಾಳಷ್ಟು ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಇನ್ನೊಂದು ಮೂರನೇ ಭಾಗ ನೋಡ್ಬೋದು ಇಲ್ಲಿ, ಝೈಲಮ್ ನಾರು ಅಂತ ಇದೆ ಸ್ನೇಹಿತರೆ. ಝೈಲಮ್ ನಾರು, ಈ ಝೈಲಮಲ್ಲೇ ಝೈಲಮ್ ನಾರು ಅಂತ ಇದೆ. ಝೈಲಮ್ ನಾರು ಏನಿಲ್ಲ, ಸಸ್ಯದ ದೇಹಕ್ಕೆ ಆಧಾರವನ್ನು ಕೊಡುತ್ತೆ, ಸಪೋರ್ಟನ್ನು ಕೊಡ್ತಕ್ಕಂಥ ಕೆಲಸ. ಓಕೆ, ಏನು ಮಾಡುತ್ತೆ ಸ್ನೇಹಿತರೆ, ಝೈಲಮ್ ನಾರು ಸಸ್ಯದ ದೇಹಕ್ಕೆ ಆಧಾರ ಅಥವಾ ಸಪೋರ್ಟನ್ನು ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಅದೇ ರೀತಿ ಝೈಲಮ್ ಪೆರೆನ್ಕೈಮ ಅಂತಿದೆ. ಝೈಲಮ್ ಪೆರೆನ್ಕೈಮ, ಝೈಲಮ್ ಪೆರೆನ್ಕೈಮ ಏನು ಮಾಡುತ್ತೆ ಸ್ನೇಹಿತರೆ, ಈ ಸಸ್ಯದಲ್ಲಿ ನೀರೇನಿರುತ್ತೆ ಅಲ್ಲ ಅದನ್ನು ಪಾರ್ಶ್ವ ಹರಿವಿಕೆ. ಓಕೆ, ಸಸ್ಯದ ನೀರನ್ನು ಸಂಗ್ರಹಣೆ ಆದಾಗ ಇವೇನೇನಪ್ಪ ಅಂದ್ರು ಈ ಟ್ಯೂಬ್ಗಳಲ್ಲಿ, ಈ ಕಾಂಡಲ್ಲಿ ಏನಪ್ಪ ಅಂದ್ರೆ ನೀರು ಸಂಗ್ರಹಣೆ ಆದಾಗ ಈ ನೀರು ಏನು ಮಾಡ್ಬೇಕು ಸ್ನೇಹಿತರೆ, ಎಲೆಗಳ ಭಾಗಕ್ಕೆಲ್ಲ ರವಾನೆ ಆಗ್ಬೇಕು. ಆ ಟೈಮಿಗೆ ಏನಪ್ಪ ಅಂದ್ರೆ ಇದನ್ನ ನೀರಿನ ಪಾರ್ಶ್ವ ಹರಿವಿಕೆ, ಯಾವ ರೀತಿ ನೀರೇನಪ್ಪ ಅಂದ್ರೆ ಸಸ್ಯದ ಎಲ್ಲ ಭಾಗಗಳಲ್ಲಿ ಹರಿಬೇಕು. ಓಕೆ, ಪಾರ್ಶ್ವ ಹರಿವಿಕೆ ಬಗ್ಗೆ ಹೇಳ್ತಕ್ಕಂಥದ್ದು ಯಾವುದು, ಝೈಲಮ್ ಪೆರೆನ್ಕೈಮ. ಓಕೆ, ಇದೆಲ್ಲ ಝೈಲಮ್ ಟಿಶ್ಯೂ ಬಗ್ಗೆ ಆಯಿತು. ಸೊ ಹಾಗಾದ್ರೆ ಎರಡನೇದು ನೋಡ್ಬೋದು ನೀವು, ಎರಡನೇದೇನಿದೆ ಫ್ಲೋಯಮ್ ಟಿಶ್ಯೂ ಅಂತಿದೆ ಸ್ನೇಹಿತರೆ. ಓಕೆ, ಫ್ಲೋಯಮ್ ಟಿಶ್ಯೂನ ಏನು ಕರೀತಾರೆ ಅಂದ್ರೆ ಆಹಾರ ಸಾಗಾಣಿಕೆ ಅಂಗಾಂಶ ಅಂತ ಕರೀತಾರೆ. ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಆಹಾರವನ್ನು ಸಾಗಿಸ್ತಕ್ಕಂಥ ಅಂಗಾಂಶ ಯಾವುದು ಅಂತ ಕೇಳಿದ್ರೆ that is ಯಾವುದು ಸ್ನೇಹಿತರೆ ಇದು, that is phloem tissue. ಈ ಫ್ಲೋಯಮ್ ಟಿಶ್ಯೂ ಅಲ್ಲಿ ಹಾಗೆ ನಾಲ್ಕು ಟೈಪ್ ಆಫ್ ಏನಪ್ಪ ಅಂದ್ರು ಫಂಕ್ಷನಿಂಗ್ ಬರುತ್ತೆ ಸ್ನೇಹಿತರೆ. ಸೊ ಸೊ ಯಾವ್ಯಾವ ಅಂದರೆ ಜರಡಿಗಳು ಅಂತ ಬರುತ್ತೆ. ಇದನ್ನು ಸೆವಿ ಟ್ಯೂಬ್ಸ್ ಅಂತ ಕರೀತಾರೆ ಇಂಗ್ಲೀಷ್, ಜರಡಿಗಳು ಜರಡಿಗಳು. ಸೊ ಜರಡಿಗಳು ಏನು ಮಾಡುತ್ತೆ ಸ್ನೇಹಿತರೆ, ನೀವು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು, ಆಹಾರ ಎಲ್ಲಾಗುತ್ತೆ ರೆಡಿ ಸಸ್ಯದ ಯಾವ ಭಾಗದಲ್ಲಿ, ಎಲೆ ಭಾಗದಲ್ಲಿ, ಫೋಟೋಸಿಂಥಸಿಸ್ ಆದಾಗ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆದಾಗ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಈ ಜರಡಿಗಳು ಸೆವಿ ಟ್ಯೂಬ್ಸ್ ಅಂತ ಪ್ರೆಸೆಂಟ್ ಇರ್ತವೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ನೀವು ಸೆವಿ ಏರಿಯಾಸ್ ಅಂತ ಇದೆ, sieve areas. Okay, sieve plate ಅಂತ ಕೊಟ್ಟಿದ್ದಾನೆ ಇಲ್ಲಿ. ಓಕೆ, ಸೊ ಏನು ಮಾಡುತ್ತೆ ಏನಪ್ಪ ಅಂದ್ರೆ ಜರಡಿಗಳು ಏನು ಮಾಡುತ್ತೆ ಸ್ನೇಹಿತರೆ, ಈ ಜರಡಿಗಳು ಅಥವಾ ಸೇವಿ ಟ್ಯೂಬ್ಸ್ ಏನಪ್ಪ ಅಂದ್ರೆ ಆಹಾರ ಸಾಗಾಣಿಕೆ, ಈ ಫುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಕೆಲಸ ಯಾವ ಒಂದು ಭಾಗ ಮಾಡುತ್ತೆ ಫ್ಲೋಯಮ್ ಟಿಶ್ಯೂ ಅಂದಾಗ that is ಜರಡಿಗಳು ಅಥವಾ ಸೇವಿ ಟ್ಯೂಬ್ಸ್ ಅಂತ ಕರೀತಾ ಇದ್ದಾನೆ. ಹಾಗಾದ್ರೆ ಎರಡನೇ ನೋಡ್ಬೋದು ನೀವು ಸಂಗಾತಿ ಕೋಶಗಳು ಅಂತ ಕರೀತಾರೆ, ಕಂಪೇನಿಯನ್ ಟಿಶ್ಯೂ ಅಂತಿದೆ. ಸೊ ಕಂಪೇನಿಯನ್ ಟಿಶ್ಯೂ ಏನು ಮಾಡ್ತದೆ ಸ್ನೇಹಿತರೆ, ಈ ಸಸ್ಯದ ಏನು ಆಹಾರ ಸಾಗಾಣಿಕೆಯನ್ನು ಆಗ್ತದಿಲ್ಲ ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಓಕೆ, ಆಹಾರ ಸಾಗಾಣಿಕೆ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಕೋಶಕ್ಕೆ ಏನಂತ ಕರೀತಾರೆ ಸ್ನೇಹಿತರೆ, ಸಂಗಾತಿ ಕೋಶಗಳು ಅಥವಾ ಕಂಪೇನಿಯನ್ ಸೆಲ್ಸ್ ಅಂತ ಕರೀತಾರೆ. ಓಕೆ, ಅದೇ ರೀತಿ ಮೂರನೇ ಭಾಗ ನೋಡ್ಬೋದು ನೀವು, ಅದು ಫ್ಲೋಯಮ್ ನಾರು ಅಂತಿದೆ. ಫ್ಲೋಯಮ್ ನಾರು ಫ್ಲೋಯಮ್ ನಾರು ಏನು ಮಾಡುತ್ತೆ ಸ್ನೇಹಿತರೆ, ಸಸ್ಯದ ದೃಢತೆಯನ್ನು, ಓಕೆ, ಸಸ್ಯನ ಸಸ್ಯಕ್ಕೆ ದೃಢತೆಯನ್ನು ಒದಗಿಸ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತೆ, ಫ್ಲೋಯಮ್ ನಾರು. ಮೀನ್ಸ್ ಸಸ್ಯ ಏನಪ್ಪ ಅಂದ್ರು ಸ್ಟೇಬಲ್ ಆಗಿರಬೇಕು. ಓಕೆ, ಆ ಕಾರಣಕ್ಕಾಗಿ ಈ ನಾರು ಏನು ಮಾಡುತ್ತೆ, ಫ್ಲೋಯಮ್ ನಾರು ಅದನ್ನು ಆ ಒಂದು ಸ್ಟೆಬಿಲಿಟಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಓಕೆ, ನೆಕ್ಸ್ಟ್ ನೋಡ್ಬೋದು ನೀವು ಫ್ಲೋಯಮ್ ಪೆರೆನ್ಕೈಮ್ ಅಂತಿದೆ. ಫ್ಲೋಯಮ್ ಪೇರೆನ್ಕೈಮ, ಇಲ್ಲಿ ಫ್ಲೋ ಫ್ಲೋಯಮ್ ಪೇರೆನ್ಕೈಮ ಏನು ಮಾಡುತ್ತೆ ಸ್ನೇಹಿತರೆ, ಇಲ್ಲಿ ಆಹಾರ ಸಾಗಾಣಿಕೆ ಆದಾಗ ಆಹಾರ ಸಂಗ್ರಹಣೆ ಆಗಬೇಕಿಲ್ಲ. ಓಕೆ, ಆಹಾರ ಸಂಗ್ರಹಣೆ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಹೆಲ್ಪ್ ಮಾಡ್ತಕ್ಕಂಥ ಒಂದು ಅಂಗಾಂಶ ಯಾವುದಂದ್ರೆ ಆ ಲೈಕ್ ಫ್ಲೋಯಮ್ ಟಿಶ್ಯೂಲ್ಲಿ ಕಂಡು ಬರ್ತಕ್ಕಂಥ ಒಂದು ಸೆಲ್ ಯಾವುದಪ್ಪ ಅಂದ್ರೆ ಫ್ಲೋಯಮ್ ಪೇರೆನ್ಕೈಮದಲ್ಲಿ ಆಹಾರ ಸಂಗ್ರಹಣೆ ಆಗುತ್ತೆ ನೋಡಿ ಸ್ನೇಹಿತರೆ. ಇದು ಕೂಡ ಲೈಕ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ ಭಾಳಷ್ಟು ಎಕ್ಸಾಮಲ್ಲಿ. ಓಕೆ, ಸೊ ಇದು ಫ್ಲೋಯಮ್ ಟಿಶ್ಯೂ ಬಗ್ಗೆ ಆಯಿತು. ನೆಕ್ಸ್ಟ್ ಮೂರನೇ ಭಾಗ ನೋಡಿ, ಮೂರನೇ ಭಾಗ ಏನಿದೆ ಅಂದರೆ, ಸೊ ಮೂರನೇ ಭಾಗ ನೋಡ್ಬೋದು ನೀವು ಎಪಿಡರ್ಮಿಸ್ ಟಿಶ್ಯೂ ಅಂತಿದೆ ನೋಡಿ. ಎಪಿಡರ್ಮಿಸ್ ಅಂದಾಗ ಇದು ಸಸ್ಯದ ಅತ್ಯಂತ ಹೊರಪದರ ಆಗಿದೆ. ಓಕೆ, ಸಸ್ಯ ಏನಿದೆಯಲ್ಲ ಅದರ ಅತ್ಯಂತ ಹೊರಪದರನ ಏನು ಕರೀತಾರೆ ಸ್ನೇಹಿತರೆ, ಹೊರಪದರದ ಜೀವಕೋಶಗಳನ್ನ ಎಪಿಡರ್ಮಿಸ್ ಅಂತ ಕರೀತಾರೆ. ಅಥವಾ ಈ ಸಸ್ಯ ಏನಿರುತ್ತಲ್ಲ ಈ ಸಸ್ಯದ ಹೊರ ಹೊದಿಕೆ. ಓಕೆ, ಲೈಕ್ ನಮ್ಮ ಸ್ಕಿನ್ ಇದೆಯಲ್ಲ, ಸ್ಕಿನ್ನಲ್ಲಿ ಏನಪ್ಪ ಅಂದ್ರೆ ಲೇಯರ್ಸ್ ಇದಾವೆ, ಅದೇ ರೀತಿ ಸಸ್ಯಕ್ಕೂ ಲೇಯರ್ಸ್ ಇದಾವೆ ಸ್ನೇಹಿತರೆ. ಓಕೆ, ಸೊ ಆ ಅತ್ಯಂತ ಹೊರಪದರನ ಏನು ಕರೀತಾರೆ, ಎಪಿಡರ್ಮಿಸ್ ಅಂತ ಕರೀತಾರೆ. ಅದರಲ್ಲಿ ಮತ್ತೆ ಎರಡು ಲೈಕ್ ಪ್ರಕಾರಗಳು, ಎಪಿಡರ್ಮಿಸು, ಪೆರಿಡರ್ಮಿಸು, ಈ ರೀತಿ ಬೇರೆ ಬೇರೆ ಇದಾವೆ. ಸೊ ಇಲ್ಲಿ ಆ ನೀರಿನ ನಷ್ಟದ ವಿರುದ್ಧ ರಕ್ಷಣೆ ನೀಡುತ್ತದೆ ಎಪಿಡರ್ಮಿಸ್. ಏನು ಮಾಡುತ್ತೆ ಸ್ನೇಹಿತರೆ, ಇಲ್ಲಿ ಟ್ರಾನ್ಸ್ಪಿರೇಷನ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಬರುತ್ತೆ, ಬಾಷ್ಪೀಕರಣ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆ. ಸೊ ಬಾಷ್ಪೀಕರಣ ಅಂದ್ರೆ ಏನು ಸ್ನೇಹಿತರೆ, ಈ ಎಲೆಯಲ್ಲಿರ್ತಕ್ಕಂಥ ನೀರಿನ ಅಂಶ ಏನು ಮಾಡುತ್ತೆ, ಸೂರ್ಯನ ಬೆಳ ಕಿರಣಗಳ ಮೂಲಕ ಏನಪ್ಪ ಅಂದ್ರೆ ಆವಿಯಾಗಿ ಏನಪ್ಪ ಅಂದ್ರೆ ನೀರು ಹೋಗ್ತಾ ಇರುತ್ತೆ. ಸೊ ಅದರ ವಿರುದ್ಧ ರಕ್ಷಣೆ ಕೊಡ್ತಕ್ಕಂಥ ಒಂದು ಸಸ್ಯದ ಅತ್ಯಂತ ಹೊರಭಾಗ ಯಾವುದು ಅಂದ್ರೆ that is epidermis. ಇದೇನು ಮಾಡುತ್ತೆ, ಬಾಷ್ಪ ವಿಸರ್ಜನೆ ಏನಪ್ಪ ಅಂದ್ರೆ ಆ ಬಾಷ್ಪ ವಿಸರ್ಜನೆ ವಿರುದ್ಧ ಏನಪ್ಪ ಅಂದ್ರೆ ಏನು ಮಾಡುತ್ತೆ ಸ್ನೇಹಿತರೆ, ಇದು ಕಾರ್ಯವನ್ನು ಮಾಡುತ್ತೆ, ಬಾಷ್ಪ ವಿಸರ್ಜನೆ ಮಾಡ್ಲಿಕ್ಕೆ ಕೊಡಲ್ಲ. ಓಕೆ, ಸೊ ಅದೇ ರೀತಿ ಮತ್ತೊಂದು ಕೆಲಸ ಏನಪ್ಪ ಅಂದ್ರೆ ಯಾಂತ್ರಿಕ ಆಘಾತಗಳಿಂದ ನೋಡಿ, ಸಸ್ಯಗಳಿಗೆ ಒಂದೊಂದ್ಸರಿ ಯಾಂತ್ರಿಕ ಆಘಾತಗಳಾಗ್ಬೋದು ಅಥವಾ ಶಿ ಶಿಲೇಂಧ್ರಗಳಾಗಿರ್ಬೋದು ಅಥವಾ ಕೆಲವೊಂದು ಹುಳಗಳು ಅಥವಾ ಪಕ್ಷಿಗಳ ಆಕ್ರಮಣ ಮಾಡ ಆಕ್ರಮಣ ಮಾಡೋ ಟೈಮಿಗೆ ಏನಪ್ಪ ಅಂದ್ರೆ ಸಸ್ಯ ನಷ್ಟ ಆಗ್ತಕ್ಕಂಥ ಚಾನ್ಸಸ್ ಇರ್ತವೆ. ಸೊ ಅದನ್ನು ಪ್ರೊಟೆಕ್ಷನ್ ಕೂಡ ಏನಪ್ಪ ಅಂದ್ರೆ ಕೊಡ್ತಕ್ಕಂಥ ಒಂದು ಅಂಶ ಅಥವಾ ಒಂದು ಭಾಗ ಯಾವುದು ಅಥವಾ ಟಿಶ್ಯೂ ಯಾವುದು ಅಂದಾಗ that is epidermis tissue. Okay, epidermis tissue ಏನಪ್ಪ ಅಂದ್ರು ಅತ್ಯಂತ ಹೊರಪದರ ಆಗಿರೋದು, ಹುಳ, ಪಕ್ಷಿ ಮತ್ತು ಆಕ್ರಮಣದಿಂದ ರಕ್ಷಣೆಯನ್ನು ಮಾಡುತ್ತದೆ. ಓಕೆ, ಸೊ ಇದು ಕೂಡ ಲೈಕ್ ಬಹಳಷ್ಟು ಎಕ್ಸಾಮಲ್ಲಿ ಕೇಳಿದಾನೆ ಸ್ನೇಹಿತರೆ. ಓಕೆ, ಇದು ಕೂಡ ಬಹಳಷ್ಟು ಎಕ್ಸಾಮಲ್ಲಿ ಕೇಳಿದಾನೆ. ಅದೇ ರೀತಿ ಎಪಿಡರ್ಮಿಸ್ ಟಿಶ್ಯೂಗೆ ಏನಂತ ಕರೀತಾರೆ ಅಂದ್ರೆ ಸಸ್ಯದ ದೇಹದ ರಕ್ಷಕ ಅಂತ ಕರೀತಾರೆ. ಸಸ್ಯದ ದೇಹದ ರಕ್ಷಕ ಅಂತ ಕರೀತಾರೆ. ಮೀನ್ಸ್ ಅತ್ಯಂತ ಹೊರಪದರ ಇಲ್ಲ, ಅದನ್ನು ಸಸ್ಯದ ದೇಹದ ರಕ್ಷಕ ಅಂತ ಕರೀತಾರೆ. ಓಕೆ, ಅಥವಾ ಕೆಲವೊಂದು ಬುಕ್ಕಲ್ಲಿ ಸಸ್ಯದ ಚರ್ಮ ಅಂತ ಕರೀತಾರೆ, ಬಟ್ ಇದನ್ನು ಎಪಿಡರ್ಮಿಸ್ ಅಂತ ಕರೀತಾರೆ. ಸಸ್ಯದ ದೇಹದ ರಕ್ಷಕ, ರಕ್ಷಣೆಯನ್ನು ಕೊಡ್ತದೆ. ಸೊ ಇದೇ ಏನಪ್ಪ ಅಂದ್ರೆ this is all about, ಇದು ಯಾವುದ್ರ ಬಗ್ಗೆ ಆಯ್ತು ಅಂದ್ರೆ ಸ್ನೇಹಿತರೆ ಪ್ಲಾಂಟ್ ಟಿಶ್ಯೂ ಬಗ್ಗೆ ಆಯ್ತು, ಸಸ್ಯದ ಅಂಗಾಂಶಗಳ ಬಗ್ಗೆ ಆಯ್ತು. ಓಕೆ, ಮುಂದಿನ ಕ್ಲಾಸಲ್ಲಿ ನಾವು ಎರಡನೇ ಭಾಗದಲ್ಲಿ ಪ್ರಾಣಿ ಅಂಗಾಂಶ ಬಗ್ಗೆ ಅಧ್ಯಯನ ಮಾಡೋಣ. ಓಕೆ, ಸೊ ಎಲ್ಲರಿಗೂ ಧನ್ಯವಾದ. Thank you.